ಕಷ್ಟದೊಳನ್ನವ ದುಡಿವನೆ ತ್ಯಾಗಿ, ಸೃಷ್ಟಿ ನಿಯಮದೊಳಗವನೇ ಭೋಗಿ.
ಇದು ನೋಡಿ ಗೆದ್ದಲು ಇದೆ ನೋಡಿ
ನೋಡಿ ಹುಳ ಇದೆ ನೋಡಿ.
ಸರ್. ಅದಕ್ಕೆ ಫೆವಿಕ್ವಿಕ್ ಎಲ್ಲಿಂದ ಸಿಕ್ಕಿದೆ? ನಾವು ಮಣ್ಣು ಎಷ್ಟು ಚೆನ್ನಾಗಿ ಹಚ್ಚಿದೆ ನೋಡಿ. ಇವಕ್ಕೆಲ್ಲ ನಾವು ವರಿ ಮಾಡೋದು ಬೇಕಾಗಿಲ್ಲ, ಇದೆಲ್ಲ ತಿಂದು ಗೊಬ್ಬರ ಮಾಡ್ಕೊಟ್ಬಿಡುತ್ತೆ.
ಸೊ
ಏನ್ ಮಾಡ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಅವ್ರು ಜಾಣತನ ಬಳಸಿದ್ರೆ ಆದಾಯನ ಭಾಳ ಬೇಗನೂ ತೆಗಿಬೋದು. ಬಂದಿದೆಯಲ್ಲ, ಇಲ್ಲೇ ಇದೆ ಶುಂಠಿ, ಬೇಕಾದಷ್ಟು ಗಡ್ಡಿ ತೆಗಿತೀನಿ ನಾನು, ಒಳಗಡೆ ಶುಂಠಿ ಇದೆ. ಈಗಿದು ತುಂಬಾ ಚೆನ್ನಾಗಿ ನಡೀತಾ ಇದೆ. ಇಲ್ಲೊಂದು 2-2.5 ಲಕ್ಷ ರೂಪಾಯಿ ಆದಾಯ ಇದೆ.
ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು.
ನೋಡಿ ಇಲ್ಲೆಲ್ಲ ಗೆದ್ದಲುಗಳು ಎಷ್ಟು ಚೆನ್ನಾಗಿ ನಮ್ಮ ಶ್ರೀನಾಥ್ ಅವ್ರ ತೋಟನ ಕುತ್ಕೊಂಡು ಉಳುಮೆ ಮಾಡ್ತಾ ಇದ್ದಾವೆ ನೋಡಿ. ಇಲ್ಲಿ ನೋಡಿ ಗೆದ್ದಲು ನೋಡಿ, ಇದು ಮಣ್ಣಿನ ಹೆಂಟೆ ಏನೋ ಇತ್ತೇನೋ ಅದನ್ನ ಎಷ್ಟು ಚೆನ್ನಾಗಿ ತಿಂದು ಬಿಸಾಕ ನೋಡಿ. ಓ ಸರ್, ಎಲೆ ಎಲ್ಲ ತಿಂತಾವ್ ನೋಡಿ ಸರ್. ಇಲ್ಲಿ ಸರ್ ಸಾಕ್ಷಿ ಹುಡುಕ್ಬಿಟ್ಟೆ ನಿಮ್ಮ ಸಿಲ್ವರ್ ಎಲೆ ಎಲ್ಲ ತಿಂತಾವ್ ನೋಡಿ.
<laughs> ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಇದು ಸಿಲೋರೋಕೆ ನೋಡಿ, ಇದು ಅದಕ್ಕಿಂತ ಬಹುಶಃ ಹಳೇದಿದು ನೋಡಿ.
ಹಾಂ ಹ್ಞೂ
ಗೆದ್ದಲು ಇದು ಈಗ ಮಿತ್ ಬಗ್ಗೆ ನಾನು ಹೇಳಬಲ್ಲೆ, ಒಂದು ಮಿತ್ ಹೇಳ್ತೀನಿ.
ಹಾಂ ಹ್ಞೂ
ಗೆದ್ದಲು ಮಿತ್ರನ ಶತ್ರುನ? ಎಷ್ಟೋ ಜನ ರೈತರಿಗೆ ಅಮಾಯಕರಿಗೆ ಅಂತ ನಾನು ಹೇಳ್ಬೇಕಾಗತ್ತೆ, ಯಾಕಂದ್ರೆ ತಿಳುವಳಿಕೆ ಕಡಿಮೆ ಇರೋರಿಗೆ ನಾವು ಅಮಾಯಕರು ಅಂತಂದ್ರೇನು ಸೂಕ್ತ. ಗೆದ್ದಲು ರೈತ ಶತ್ರು ಅಂತ ಅಮಾಯಕರು ಅನ್ಕೊಂಡಿದ್ದಾರೆ.
ಹ್ಞೂ
ಆ್ಯಕ್ಚುಲಿ ಅದು ರೈತ ಮಿತ್ರರು. ಗೆದ್ದಲು ಯಾವಾಗ ಏನಾದರೂ ಮುಟ್ಟುತ್ತೆ ಅಂದರೆ ನಿರ್ಜೀವ ವಸ್ತುನ ಮಾತ್ರ, ಜೀವ ಇರೋ ವಸ್ತುಗಳು ಒಂದೂ ಮುಟ್ಟಲ್ಲ.
ಈಗ ಬೇರೆ ಜೀವ ಇದೆ ಗಿಡ.
ಇದಕ್ಕೆ ಬಂದಿರುತ್ತೆ, ಹರಡ್ಕೊಂಡಿರುತ್ತೆ. ಏನು ಮಾಡುತ್ತೆ ಅದು? ಸುತ್ತಲೂ ಇರೋ ಫಂಗಸನ್ನೆಲ್ಲ ತಿಂದ್ಬಿಡುತ್ತೆ. ಈಗ ಮಳೆಗಾಲ ಆದ ತಕ್ಷಣ ಶುರುವಾಗುತ್ತೆ ನಮಗದು.
ಓ ಈಗ ಅಕ್ಟೋಬರ್ ನವಂಬರ್ಗೆ.
ಫಂಗಸ್ ಬಂದಿರುತ್ತಿಲ್ಲ, ಈಗ ನವಂಬರ್ ಆದಮೇಲೆ ನೀವು ಬೇಸಿಗೆಲಿ ಏನಾದ್ರು ಬಂದರೆ ಗೆದ್ದಲು ಮುಚ್ಕೊಂಡ್ಬಿಟ್ಟಿರುತ್ತೆ ಗಿಡಗಳಲ್ಲೆಲ್ಲ.
ಹ್ಞೂ ಓ
ಅದೇನು ಮಾಡುತ್ತೆ, ನಮ್ಮದು ಹೊರಗಡೆ ಇರೋ ಎಲ್ಲ ಫಂಗಸ್ನ ತಿಂದು, ಹಾಂ ಇದೆಯಾ, ಹಾಂ ಇಲ್ಲಿದೆ ನೋಡಿ, ಅಟ್ಯಾಕ್ ಮಾಡೋದಕ್ಕೆ ಶುರು ಮಾಡಿದೆ.
ಸರ್ ಅಲ್ಲಿದ್ದು ಬನ್ನಿ, ಅಲ್ಲಿದ್ದು ಬನ್ನಿ ಬನ್ನಿ.
ಈಗ ಇದು ಗೆದ್ದಲು ಈ ವರ್ಷ ಅಲ್ಲ, ಪ್ರತಿ ವರ್ಷ ಗೆದ್ದಲಿರುತ್ತೆ. ಗಿಡ ಸಾಕಿತ್ತಲ್ಲ ಇಲ್ವಲ್ಲ, ಗಿಡ ಸ್ವಚ್ಛ ಮಾಡೋಗುತ್ತೆ ಸರ್.
ಹೌದಲ್ಲ
ಅದು ಗಿಡ ಸ್ವಚ್ಛ ಮಾಡಿಕೊಟ್ಟದು ಕೊಡುತ್ತೆ ನಮಗೆ, ಫಂಗಸ್ ಇಲ್ದಂಗೆ ಮಾಡುತ್ತೆ, ಯಾವುದು ಪೆಸ್ಟ್ಗಳು ಅಟ್ಯಾಕ್ ಆಗದೆ ಇರೋ ಥರ ನೋಡ್ಕೊಳುತ್ತೆ ಅದು.
ಸರ್, ಡೆಡ್ ಎಲಿಮೆಂಟ್ ಇಲ್ದಂಗೆ ಮಾಡುತ್ತೆ.
ಹೌದು ಹೌದು.
ಯಾಕಂದ್ರೆ ಅದು ತಿನ್ನೋದೇ ಡೆಡ್ ಆಗಿರೋ ವಿಚಾರನ. ನೋಡಿ ನೋಡಿ ಹುಳ ಇದೆ ನೋಡಿ,
ಇದು ನೋಡಿ ಗೆದ್ದು ಇದೆ ನೋಡಿ ಸರ್. ಅದಕ್ಕೆ ಫೆವಿಕ್ವಿಕ್ ಎಲ್ಲಿಂದ ಸಿಕ್ಕಿದೆ? ನಾವು ಮಣ್ಣು ಎಷ್ಟು ಚೆನ್ನಾಗಿ ಹಚ್ಚಿದೆ ನೋಡಿ,
ನೋಡಿ ಅಲ್ವಾ, ಫೆವಿಕ್ವಿಕ್ ನೋಡಿ ಕೀಳಕ್ಕೆ.
ಫೆವಿಕಾಲ್ ಸಿಕ್ಕಿದೆಯಾ ಅಂತ
ಹ್ಞೂ ನೋಡಿ. ಸೊ ಇದು ಏನೂ ಆಗಲ್ಲ, ಈ ಕಾಂಡ ಹಂಗೆ ಇರುತ್ತೆ.
ಅಲ್ಲ, ಇಲ್ಲ ಗಿಡನೇ ಉದಾಹರಣೆ ಅಲ್ಲ.
ಎಷ್ಟೋ ಸಲ ಅಟ್ಯಾಕ್ ಬಂದಿದೆ ಹೋಗಿದೆ.
ಪ್ರತಿ ವರ್ಷ ನಾನು ಹೇಳ್ತೀನಲ್ಲ, ಪ್ರತಿ ವರ್ಷ ಇರುತ್ತೆ. ಬೇಸಿಗೆಯಲ್ಲಿ ಬಂದರೆ ನಾನು ಹೇಳಿದೆ 20-25 ಅಡಿ ಗೆದ್ದಲು ಕಾಣುತ್ತೆ ನಿಮ್ಗೆ, ಈ ಥರನೇ ಇರುತ್ತೆ.
ಸೊ ವರಿ ಮಾಡ್ಬೇಕಾದ್ರೆ ಅವಶ್ಯಕತೆನೇ ಇಲ್ಲ.
ಬೇಡ ಸರ್, ಅನಾವಶ್ಯಕವಾಗಿ ಬೇಡ, ಮಾಡೋಣ, ಅವಶ್ಯಕತೆ ಇದ್ದಾಗ ಮಾಡೋಣ, ಅನಾವಶ್ಯಕವಾಗಿ ಯಾಕೆ ಮಾಡ್ಬೇಕು ಹೇಳಿ?
ಎಸ್
ಈಗ ಉದಾಹರಣೆಗೆ ಯಾವುದೋ ಒಂದು ತೇಗದ ಗಿಡ ಕಟಾವು ಮಾಡಿ ಹಾಕಿದ್ದೀನಿ, ಗೆದ್ದಲು ಬಂದು ತಿಂದ್ಬಿಡುತ್ತೆ.
ಹ್ಞೂ ಹೌದು.
ನಾನು ಅವಾಗ ವಿಚಾರ ಮಾಡ್ಬೇಕು, ವರಿ ಮಾಡ್ಬೇಕು ನಾನು ಅವಾಗ. ಯಾಕೆ ಹೇಳಿ, ಆ ತೇಗಿದ ಗಿಡದಲ್ಲಿ ನಾನು ಕಂಬನೋ ಕಿಟಕಿನೋ ಬಾಗಿಲೋ ಮಾಡ್ಕೋಬೋದು,
ಅಥವಾ ಮಾರಿಗೆ ಜೀವನ ಮಾಡೋಕ್ಕೋ.
ಏನೋ ಮಾಡ್ಕೋಬೋದು, ಅದನ್ನು ನಾನು ವರಿ ಮಾಡಬೇಕಾಗತ್ತೆ. ಈಗ ಇಲ್ಲಿ ನೋಡಿ, ಇದು ಹೆಬ್ಬೇವಿನ ಗಿಡ, ಇದು ಸಿಲ್ವರ್ ಕಡ್ಡಿ ಇದೆ, ಇವಕ್ಕೆಲ್ಲ ನಾವು ವರಿ ಮಾಡೋದು ಬೇಕಾಗಿಲ್ಲ, ಇದೆಲ್ಲ ತಿಂದು ಗೊಬ್ಬರ ಮಾಡ್ಕೊಟ್ಬಿಡುತ್ತೆ ನಮ್ಮ ಕಾಂಪೋಸ್ಟ್.
ಹ್ಞೂ ಸೊ ಇದು ನಿಮ್ಮ ಗೊಬ್ಬರ ಮಾಡಿಬಿಡುತ್ತೆ.
ಹೌದು ಸರ್,
ನಾವೇನು ಮಾಡ್ತೀವಿ, ಟ್ರೆಡಿಷನಲ್ ರೈತರು ಇದನ್ನು ತೊಗೊಂಡೋಗಿ ತಿಪ್ಪೆಗೆ ಹಾಕಿ ಅಲ್ಲಿ ಗೊಬ್ಬರ ಮಾಡಿ ತಂದು ಹಾಕ್ತಾರೆ. So you made it open ತಿಪ್ಪೆ.
ಹೌದು.
ಇಡೀ ಹೊಲನೇ ತಿಪ್ಪೆ.
Super sir. ಮಣ್ಣಂಗೆ
ಸರ್, ನಾನು ಮಾಡಿದ್ದೀನಿ ಅದಕ್ಕೆ ಪ್ರಕೃತಿ ಮಾಡಿದೆ, ನಾನು ಕಲ್ದು ಅದನ್ನು ಅರಿತ್ಕೊಂಡು ಹೋಗ್ತಾ ಇದ್ದೀನಿ, ತಪ್ಪಾಗುತ್ತೆ ನಾನು ಮಾಡಿದ್ದೀನಿ ಅಂತ ಹೇಳಿದರೆ ನಾನು ಗೆದ್ದಲು ತೊಗೊಂಬಂದು ಬಿಟ್ಟಿಲ್ಲ, ಏನು ತಂದು ಬಿಟ್ಟಿಲ್ಲ.
ಎರಡು ತಂದು ಬಿಟ್ಟಿಲ್ಲ.
ಆದರೆ ಕಸ ಕಡ್ಡಿ ಸ್ವಚ್ಛ ಮಾಡೋಕ್ಕೆ ಹೋಗಿಲ್ಲ, ಅವುಗಳಿಗೆ ಅವಕಾಶ ಇದೆ. ಓ ನನಗೆ ಇದರಲ್ಲಿ ಭರವಸೆ ಇದೆ, ನನಗಿಲ್ಲ ಆಹಾರ ಸಿಗುತ್ತೆ ಅಂತ ಅವು ಅಂದ್ಕೊಂಡು.
ಓ, ನನ್ನ ಜೀವನ ಇದೆ ಬನ್ರಪ್ಪ ಅಂತ ಬಂದು. ಈಗ ನಾವೇನು ಮಾಡ್ತೀವಿ, ಗುಳೆ ಹೋಗ್ತೀವಿ.
ಹೌದು,
ಈಗ ಇಲ್ಲೆಲ್ಲೋ ಇರ್ತೀನಿ ಯಾವುದೋ ಒಂದು ಭಾಗದಲ್ಲಿ, ಜೀವನ ಇಲ್ಲ, ಗುಳೆ.
ನೀರಿಲ್ಲ, ಆಹಾರ ಇಲ್ಲ ಅಂದ್ಕೂಡಲೇ ಗುಳೆ ಹೋಗ್ತೀವಿ.
ಹಾಂ, ಸೊ ಇವು ಏನು ಮಾಡ್ತೇವೆ, ನೀವೆಲ್ಲ ಸ್ವಚ್ಛ ಮಾಡಿಸ್ಬಿಟ್ರೆ ಗುಳೆ ಹೋಗ್ತವೆ ಇನ್ನೊಂದು ತೋಟಕ್ಕೆ.
ಗೆದ್ದಲು ಬಿಡಿ, ಉಳಿದಿರೋ ಕ್ರಿಮಿಕೀಟಗಳಾದ್ರೂ ಮೂಲ ಬೆಳೆಗೆ ನಾಶ, ಇದು ಅಟ್ಯಾಕ್ ಮಾಡೋಕ್ಕೆ ಶುರು ಮಾಡುತ್ತೆ, ಪೆಸ್ಟ್ ಅಟ್ಯಾಕ್ ಶುರು ಆಗುತ್ತೆ. ಅದು ಯಾವುದಕ್ಕೂ ಅವಕಾಶನೇ ಕೊಡೋಲ್ಲ. ಈಗ ಹೇಗಿದೆಯೋ ಹಾಗೆ ಬಿಟ್ಬಿಡೋಣ. ಅವು ಜೀವನ ಮಾಡೋ ಜೀವನ ಮಾಡ್ತವೆ, ನಮಗೆ ಜೀವನ ಮಾಡೋದಕ್ಕೆ ಕೊಡೋದು ನಮಗೆ ಕೊಡ್ತವೆ.
ಸೊ ನಿಮ್ಮ ತೋಟಕ್ಕೆ ಯಾವತ್ತೂ ಪೆಸ್ಟಿಸೈಡ್ ಅದ ಹಿಂದ್ಗಡೆ ಡಬ್ಬ ಕಟ್ಕೊಂಡು ಹೊಡಿತಿರ್ತಾರ, ಅವೆಲ್ಲ ಹೊಡೆದಿಲ್ಲ.
ಹಾಂ, ನಾವು <laughs> ಬ್ಯಾಟ್ರಿ ಸ್ಪ್ರೇ ಹಾಕ್ಕೊಂಡು ಸ್ಪ್ರೇ ಮಾಡ್ತೀವಿ. ಜೀವಾಮೃತನ, ನೀಮ್ ಸ್ಪ್ರೇ, ನೀಮಾಸ್ತ್ರನ, ಅಗ್ನಿ ಅಸ್ತ್ರನ, ಈ ಥರದ್ದು ಅಷ್ಟೇ ಸ್ಪ್ರೇ, ಹುಳಿ ಮಜ್ಜಿಗೆನ. ಮತ್ತು ಇತ್ತೀಚೆಗೆ ನಿಂಬೆ ರಸದಲ್ಲಿ ಮೊಟ್ಟೆಗಳು, ನಮ್ಮ ಕೋಳಿ ಹೇಳಿದ್ನಲ್ಲ, ಕೋಳಿಗಳಿರುತ್ತಲ್ಲ, ಖರ್ಚಾಗದೇ ಇರೋದು. ಬೇಸಿಗೆಯಲ್ಲಿ ಮೊಟ್ಟೆ ಬಳಸಲ್ಲ ಜನ, ಜವಾರಿ ಮೊಟ್ಟೆನೂ ಬಳಸಲ್ಲ ಆವಾಗ, ಬೇಸಿಗೆ ಜಾಸ್ತಿ ಇರುತ್ತಲ್ಲ. ಸೊ ಆವಾಗ ಉಳಿದಿರೋ ಮೊಟ್ಟೆಗಳನ್ನು ನಿಂಬೆ ರಸದಲ್ಲಿ ನೆನೆ ಇಡ್ತೀನಿ. ಅದು ಗ್ರೋತ್ ಪ್ರಮೋಟರಾಗಿ ಕೆಲಸ ಮಾಡುತ್ತೆ. ಉದಾಹರಣೆಗೆ ನಿಂಬು ಹೂ ಬೇಕು ನನಗೆ ಅಕ್ಟೋಬರ್ ನವಂಬರಲ್ಲಿ. ಆ ಟೈಮಲ್ಲಿ ಏನು ಮಾಡ್ತೀನಿ, ಮೊಟ್ಟೆನ, ಕೋಳಿ ಮೊಟ್ಟೆನ ನಿಂಬೆ ರಸದಲ್ಲಿ ನೆನೆ ಇಟ್ಟಿರ್ತೀನಿ.
ಕೋಳಿ ಮೊಟ್ಟೆ,
ಅದು ಯಾವ ನೆನೆ ಇಡ್ತೀನಿ ಕೇಳಿ, ಜೂನ್ ಜುಲೈಯಲ್ಲಿ ಸೀಸನ್ ನಿಂಬುದು. ಆವಾಗ ನಮ್ಗೆ ಡ್ಯಾಮೇಜ್ ತುಂಬ ಸಿಗುತ್ತೆ, ಡ್ಯಾಮೇಜ್ ಕಾಯಿಗಳು ಭಾಳ ಚೆನ್ನಾಗಿ ಸಿಗುತ್ತೆ, ರೇಟು ಕಡಿಮೆ ಇರುತ್ತೆ. ಸೊ ಆವಾಗ ನಾವು ವೇಸ್ಟ್ ಮಾಡೋಕೆ ಹೋಗಲ್ಲ, ಅದನ್ನು ಜ್ಯೂಸ್ ಮಾಡಿ ಇಟ್ಕೊಂಡು ಆ ಜ್ಯೂಸಲ್ಲಿ ಮೊಟ್ಟೆ ನೆನೆ ಇಡೋದು.
ಮೊಟ್ಟೆನ ಸಿಪ್ಪೆ ಸಮೇತನ,
ಹಾಂ, ಸಿಪ್ಪೆ ಸಮೇತ, ಸಿಪ್ಪೆ ಸಮೇತ ಒಂದು ಡಬ್ಬದಲ್ಲ ಕಂಟೈನರೆಲ್ಲ ಹಾಕಿಟ್ಟು, ಹೌದು, ಮುಳುಗಿಸಿಡೋದು.
ಕೋಳಿ ಮೊಟ್ಟೆ ತಗೊಳ್ಳೋದು ಸಿಪ್ಪೆ ಸಮೇತ. ಆ ನಿಂಬು ನೀವೇನು ವೇಸ್ಟ್ ನಿಂಬು ಅಂತ ತಗೊಂಡು ಹೋಗ್ತಾರಲ್ಲ, ಅದರಲ್ಲಿ ಮುಳುಗಿಸಿಟ್ಬಿಡೋದು.
ಅದನ್ನು 15 ದಿನಕ್ಕೊಮ್ಮೆ ವಾರಕ್ಕೊಮ್ಮೆ ತಿರುಗಿಸೋದು, ಅಳಗಾಡಿಸೋದು, ಇಡೋದು. ಸೊ ಅದು ಡೈಲ್ಯೂಟ್ ಆಗುತ್ತೆ. ಡೈಲ್ಯೂಟ್ ಆಗಿ ಆ ನ್ಯೂಟ್ರಿಯೆಂಟ್ ಎಲ್ಲ ನಿಂಬು ರಸದಲ್ಲಿ ಸೇರ್ಕೊಳ್ಳುತ್ತೆ. ಅದನ್ನು ನಾವು ಸ್ಪ್ರೇ ಮಾಡ್ಕೊಂಡ್ಬಿಡೋದು. ಸ್ಪ್ರೇ ಮಾಡಿದರೆ ನ್ಯೂಟ್ರಿಯೆಂಟಾಗಿ ಕೆಲಸ ಮಾಡುತ್ತೆ, ಹೂವು ಕಚ್ಚೋದಕ್ಕೆ, ಹೂವು ಕಾಯಿ ಆಗೋದಕ್ಕೆ ಅನುಕೂಲ ಮಾಡಿಕೊಡುತ್ತೆ, ಚೆನ್ನಾಗಿ ಹೂವು ಬರೋದಕ್ಕೆ ಅನುಕೂಲ ಆಗುತ್ತೆ, ಪೋಷಕಾಂಶ ಆಗಿ ಚೆನ್ನಾಗಿ ಕೆಲಸ ಮಾಡುತ್ತೆ,
ಹೋಗಿರೋ ನಿಂಬೆಹಣ್ಣೆ ಮತ್ತು ಕೋಳಿ ಮೊಟ್ಟೆ ಅದಕ್ಕೆ ಗ್ರೋತ್
ಗ್ರೋತ್ ಪ್ರಮೋಟ್ರಾಗಿ ಕೆಲಸ ಮಾಡುತ್ತೆ.
Great sir, super. ಆಮೇಲೆ ನೋಡಿ, ನಿಮ್ಮಲ್ಲಿ ಯಾವುದೋ ಕಾಯಿಲೆ ಇಲ್ಲ ಏನಿಲ್ಲ, ಎಷ್ಟು ಚೆನ್ನಾಗವೆ, ಎಷ್ಟೋ ಜನ ಹಳದಿಯಾಗಿ ಕೂತ್ಬಿಡುತ್ತವೆ ಹಿಂಗೆ.
ಏನು ಹುಡುಕಿದ್ರು ಸಿಗಲ್ಲ ನೋಡಿ, ಎಲ್ಲಾದರೂ ಹುಡುಕಿ ನೀವು. ನಾನು ಚಾಲೆಂಜ್ ಅಷ್ಟೇ, ಯಂಗ್ ಸೈಂಟಿಸ್ಟ್ಗಳು ಎಷ್ಟೋ ಜನ ಬಂದಿರ್ತಾರೆ, ಅವ್ರಿಗೆ ಇಲ್ಲ ನೀವು ತೋಟದಲ್ಲಿ ಅಡ್ಡಾಡ್ಕೊಂಬನ್ನಿ, ಆ್ಯಕ್ಚುಲಿ ನಾನು ಪೆಸ್ಟ್ ಬಗ್ಗೆ ಒಂದು ಸ್ವಲ್ಪ ಸ್ಟಡಿ ಮಾಡಿ ಹೇಳಿ ಯಾವುದಕ್ಕೆ ಏನು ಮಾಡಬೇಕು ಅಂತ ಕೇಳಿದಾಗ ನಕ್ಕೊಂಡು ಬಂದಿರ್ತಾರೆ, ಸರ್ ಎಲ್ಲಿಂದ ತರೋಣ ಸರ್ ಪೆಸ್ಟು, ಏನಿಲ್ಲ, ಯಾವ ಪೆಸ್ಟಿಸೈಡ್ ಹೇಳಬೇಕು ನಿಮಗೆ ಅಂತ ಹೇಳ್ತಾರೆ.
ಏನು ಸೀಕ್ರೆಟ್?
ಪೆಸ್ಟ್ ಯಾಕೆ ಬರುತ್ತೆ ಹೇಳಿ ಸರ್? ತಿನ್ನೋದಕ್ಕೆ, ಅದು ಜೀವನಕ್ಕೆ ಊಟ ಮಾಡೋದಕ್ಕೆ, ತಿನ್ನೋದಕ್ಕೆ, ಮಲಗೋದಕ್ಕೆ ಬಂದಿರುತ್ತೆ. ಅದು ಅವಕಾಶ ಇದೆಯಲ್ಲ, ತಿಂತಾವಲ್ಲ, ಬದುಕ್ತಾವಲ್ಲ. ಈಗ ಹುಡುಕಿದ್ರೆ ನಮಗೆ ಒಂದು 10 ವೆರೈಟಿ ಪೆಸ್ಟ್ಗಳು ಸಿಗ್ತವೆ ಒಳಗಡೆಗೆ, ಸಿಗ್ತವೆ, ಈಗ ಹುಡುಕಿದ್ರೆ ಸಿಗ್ತವೆ. ಹೋಗೋಣ, ಇನ್ನೊಂದಿಷ್ಟು ಅಲ್ಲ, ಹಸಿರು ಇದೆಯಲ್ಲ, ಅದರಲ್ಲಿ ಒಂದು 10 ಥರ ಪೆಸ್ಟ್ಗಳನ್ನು ತೋರಿಸ್ತೀನಿ ನಿಮಗೆ. ಇಲ್ಲ ಅಂತಲ್ಲ, ಇದೆ ಪೆಸ್ಟ್ಗಳು, ಮೇನ್ ಕ್ರಾಪಿಗೆ ಅಟ್ಯಾಕ್ ಮಾಡಿಲ್ಲ ಅಷ್ಟೇ. ಯಾಕೆ ಹೇಳಿ? ಅವುಗಳೇ ತಿನ್ನೋದಕ್ಕಿದೆಯಲ್ಲ, ಹೇರಳವಾಗಿದೆ, ವೆರೈಟಿ ಇದೆ. ಮತ್ತು ನಮ್ಮಲ್ಲಿ ಈಗ 3ನೇ ಸೈಕಲ್ ಆಯಿತು ಕಳೆಗಳು ಬರೋದಕ್ಕೆ, 3 ಥರ ಕಳೆ ಬಂದಿದೆ ಈ 8 ವರ್ಷದಲ್ಲಿ, 3ನೇ ಥರ ಕಳೆ ಇದೆ.
ಸೊ ಅದು ಖುಷಿಯಾಗಿ ಹಬ್ಬದ ಊಟ ತಿನ್ನಂಗೆ, ಓ ಈ ಸೀಸನ್ ಇದು ಸಿಕ್ತು, ಆ ಸೀಸನ್ ಅದು ಸಿಕ್ತು.
ಬೇಕಾದ ಅವು ನಾಳೆಗೇನೇ ರಿಸರ್ವ್ ಮಾಡೋದು, ಇವತ್ತೇನಕ್ಕೂ ತಿಂದ್ಬಿಡ್ತೇವೆ, ಮುಗೀತು, ಮತ್ತೆ ಮಲ್ಕೊಂಡ್ಬಿಡುತ್ತವೆ. ಮತ್ತು ನಾಳೆಗೆ ಮತ್ತೆ ಹೊಸ್ದಾಗಿ ತಿಂತು, ಮತ್ತೆ ಹುಡ್ಕೊಂಡು ತಿಂತವೆ. ನಾವೇನು ತೆಗಿಯಲ್ವಲ್ಲ ಸರ್, ಉಳುಮೆನೆ ಮಾಡಿ, ಉಳುಮೆನೆ ಈ ನೆಲ ಎಲ್ಲ ಉಳುಮೆನೆ ಕಂಡಿಲ್ಲ ಸರ್ ನಿಮಗೆ.
ಉಳುಮೆ ಮಾಡಿದ್ದು ಇರಲ್ಲ, ಹೇಳಿದ್ನಲ್ಲ, ಅರ್ಶಿಣಕ್ಕೋಸ್ಕರ ಮಾಡಿದಾಗ ಅಷ್ಟೇ ಉಳುಮೆ ಮಾಡಿದ್ದು.
ಸೊ ಇನ್ಮೇಲಂತೂ ಬಹುಶಃ ಉಳುಮೆನೇ ಇಲ್ಲ ಈ ಜಾಗಕ್ಕೆ,
ಉಳುಮೆ ಮಾಡೋದಕ್ಕೆ ಅವಕಾಶನೇ ಇಲ್ಲ.
ಅವಕಾಶನೇ ಇಲ್ಲ. ಕರೆಕ್ಟ್.
6 ಅಡಿ ಅಂತರದಲ್ಲಿ ಬೆಳೆ ಮಾಡಿದ್ದೀವಿ.
ಹಾಂ, ಅಂದರೆ ಒಂದು ಮರಕ್ಕೂ ಒಂದು ಮರಕ್ಕೂ.
ಹಾಗಾಗಿ ಹೌದು, ಒಂದು ಸಾಲಿಂದ ಒಂದು ಸಾಲಿಗೆ, ಒಂದು ಮರದಿಂದ ಒಂದು ಮರಕ್ಕೆ 6 ಅಡಿನೇ ಇರೋದು. ಹೇಗೆ ನೋಡಿದ್ರು 6, 24 by 4 is 6.
Okay. So ಮೊದಲನೇದು 5 ಲೇಯರಲ್ಲಿ ಮೊದಲನೇದು ಸಿಲ್ವರ್ ಓಕು, ಎರಡನೇದು ನಿಂಬೆನಾ?
ಎರಡನೇದು ಮಧ್ಯದಲ್ಲಿ ದಾಳಿಂಬೆ ಮಾಡಿದ್ವಿ, ಪಪ್ಪಾಯ ಮಾಡಿದ್ವಿ, ಬಾಳೆ ಮಾಡಿದ್ವಿ.
ಹಾಂ,
ಎರಡನೇ ಲೇಯರಲ್ಲಿ ಅಂದರೆ ಸಿಲ್ವರ್ ಓಕ್ ಅಂತರದಲ್ಲಿ, ಸಿಲ್ವರ್ ಓಕ್ ಎರಡು ಸಿಲ್ವರ್ ಓಕ್ ಮಧ್ಯದಲ್ಲಿ ಇದನ್ನೆಲ್ಲ ಮಾಡ್ಬೋದು. ಬಾಳೆನೂ ನಾವು ಬಾಳೆನೂ ಮಾಡಿದ್ವಿ. ಹೋದ ವರ್ಷ ನೀರಿನ ಅಭಾವ ಬಂದು ಬೇಸಿಗೆ ಬಂದು ಬಾಳೆಗಳು ಎಷ್ಟೋ ಸತ್ತೋಯ್ತು, ಚಿಂತೆ ಇಲ್ಲ. ಈ ವರ್ಷ ಮತ್ತೆ ಪಪ್ಪಾಯ ಹಾಕೊಂಡಿದ್ದೀವಿ, ಸೊ ಪಪ್ಪಾಯ ಬರ್ತಾ ಇದೆ. ಇದು ಎರಡನೇ ಲೇಯರು. ಮೂರನೇ ಲೇಯರು ಮತ್ತು ಲಾಂಗ್ ಟರ್ಮ್ ಅಂತ ಹೋದರೆ ನಮ್ಮದು ನಿಂಬು ಮತ್ತು ಮಾವು. ನಿಂಬು 150 ಇದೆ, ಮಾವು ಒಂದು 100 ಇದೆ. ಅಂದರೆ ನಿಂಬು ಮಾವು 150 150 ಬರಬೇಕು. ನಿಂಬು 150 ಮಾಡ್ಕೊಂಡಿದ್ದೀನಿ, ಮಾವು 100 ಮಾಡಿ ಇನ್ನು 50 ಏನು ಮಾಡಿ ನಾನು ಹೇಳಿದಲ್ಲ, ತೆಂಗು, ನೇರಳೆ, ನೆಲ್ಲಿ, ಈ ಬಟರ್ ಫ್ರೂಟು, ಸೀತಾಫಲ, NMK gold ಸೀತಾಫಲ ಇದೆ ಹೊಲದಲ್ಲಿ. ಸೊ ಈ ಥರ ಮನೆ ಬಳಕೆ, ಗೃಹ ಬಳಕೆಗೆ, ಸ್ನೇಹಿತರಿಗೆ ಕೊಡೋದಕ್ಕೆ ಏನೇನು ಬೇಕೋ ಈ ಥರದ ಗಿಡಗಳನ್ನು ಇನ್ನೂ 50 ಪ್ಲೇಸಲ್ಲಿ ಆರ್ಗನೈಸ್ ಮಾಡ್ಕೊಂಡು ಬಂದಿದ್ದೀನಿ.
Great sir. So ತುಂಬ ರಿಸರ್ಚ್ ಮಾಡಿ ಇದು ಹಾಕಿರೋದ್ರಿಂದ ಈ ಎಲೆನೂ ಸಣ್ಣದು, ಯಾವುದು ಸಿಲ್ವರ್ ಓಕ್ದು, ಮತ್ತು ಅವು ಸ್ವಲ್ಪ ತೆಳ್ಳಗೂ ಬರೋದ್ರಿಂದ ನಿಮಗೆ ಅಲ್ಲಲ್ಲಲ್ಲಿ ಒಂಥರ ಪ್ಯಾಚ್ ಬಿದ್ದಂಗೆ ಬೀಳುತ್ತೆ.
ಹೌದು ಹೌದು, ನಮ್ಗೆ ಹೌದು ಹೌದು ಹೌದು, ಸಾಕು.
ಅದು ಅಷ್ಟು ಬಿಸಿಲು ಸಾಕಿ ಅವಕ್ಕೆ. ತುಂಬ ಓಪನ್ ಫೀಲ್ಡಲ್ಲಿ ನಿಂಬೆ ಹಾಕೋಕ್ಕಿಂತ ಬೆಟರ್ ಇದೆ. ಈಲ್ಡ್ ಕಮ್ಮಿ, ಕ್ವಾಲಿಟಿ ಜಾಸ್ತಿ.
ಹೌದು ಹೌದು ಹೌದು, ಈಲ್ಡ್ ಕಡಿಮೆ, ಹಾಂ ಈಲ್ಡ್ ಕಡಿಮೆ, ಒಳ್ಳೆ ಕ್ವಾಲಿಟಿ.
Great sir. ಎಷ್ಟು ವರ್ಷದ ನಿಂಬೆ ಇವು?
2017ರಿಂದ 17ರಲ್ಲಿ ಹಾಕಿರೋದು.
ಎಲ್ಲ ಒಟ್ಟಿಗೆ ಬರ್ತವೆ. ಸೊ 6-7 ವರ್ಷಕ್ಕೆ ಒಳ್ಳೆ ಕಾಯಿ ಕಷ್ಟ.
2.5 ವರ್ಷಕ್ಕೆಲ್ಲ ಕಾಯಿ ನಮ್ಮಲ್ಲಿ ಕಾಯಿ ಕಚ್ಚೋಕೆ ಶುರು ಆಯ್ತು. ಇದೇನು ಹೇಳಲ್ಲ, 2.5 ವರ್ಷದಿಂದ ತಗೋತಾ ಇದ್ದೀವಿ ಫಲನ.
ಓ
3.5 ವರ್ಷದಿಂದ ಮೇಜರ್ ಎಲ್ಲ ಇಡೀ ತೋಟದಲ್ಲೇ 3.5 ವರ್ಷದಿಂದ ಶುರು ಆಯಿತು. ಮತ್ತೆ ನೋಡಿ, ಇದು ಜವಾರಿ ಕಾಗಜ ನಿಂಬು, ಬಿಜಾಪುರ್ ವೆರೈಟಿ, ರಾಜಶೇಖರ್ ನಿಂಬರ್ಗಿ ಅಂತ ಅವರು ನ್ಯಾಚುರಲ್ ಫಾರ್ಮರ್, ಅವ್ರ ಹತ್ರ ಹುಡ್ಕೊಂಡು ತೊಗೊಂಬಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಾವು ಇಲ್ಲೇ ಬೀಜ ಹಾಕಿ ಒಂದು ವರ್ಷ ಕಾದು ಅದನ್ನು ಇಲ್ಲೇ ಕಸಿ ಮಾಡಿಸಿದ್ದು.
ಹ್ಞೂ ಹ್ಞೂ
ತೋರಿಸ್ತೀನಿ ಹೇಗೆ ಕಸಿ ಮಾಡಿಸಿದ್ವಿ. ಯಾಕೆಂದರೆ ಅದು ಲಾಂಗ್ ಟರ್ಮ್ ವಿಷನ್ ಇರೋದ್ರಿಂದ, ಲಾಂಗ್ ಟರ್ಮ್ ಕ್ರಾಪ್ ಬರಲಿ ಅಂದರೆ ಮದರ್ ರೂಟ್ ಇಲ್ಲೇ ಇರಲಿ, ತಾಯಿ ಬೇರು ಇಲ್ಲೇ ಇರಲಿ, ನರ್ಸರಿ ಎಲ್ಲ ಬೆಳೆದು ಅದು ಕಾಯಿಲಾಗಿ ತೊಗೊಂಬಂದು ಇಲ್ಲಿ ಬೆಳೆದ ಮೇಲೆ ಬರೀ ಟ್ಯಾಪ್ ರೂಟ್ ಡೆವಲಪ್ ಆಗಿ ಮೇಲೆ 4 ಅಡಿ ಅಂತರದಲ್ಲೇ ಉಳ್ಕೊಂಡು ನೀರಿಲ್ದಂಗಾಗಿ ಬೇಸಿಗೆ ಬಂದಾಗ ಸಾಯೋದಕ್ಕಿಂತ ಮದರ್ ರೂಟ್ ಇಲ್ಲೇ ಹೋಗಲಿ, 30 ಅಡಿ ಆಳ 40 ಅಡಿ ಆಳ ಹೋಗಲಿ, ಆ ಥರ ಇಲ್ಲಿ ಬೆಳೆಸಿ ಒಂದು ವರ್ಷ ಆದಮೇಲೆ ಪೆನ್ಸಿಲ್ ಸೈಜ್ ಬರುತ್ತೆ. ಅದಾದಮೇಲೆ ಕಸಿ ಮಾಡಿಸಿದ್ದು. 2 ವರ್ಷ ಸತತವಾಗಿ ಕಸಿ ಮಾಡಿಸಿದ್ದೀನಿ. 2 ವರ್ಷ, ಒಂದು ವರ್ಷದಾದಮೇಲೆ ಫೇಲ್ ಆಗುತ್ತೆ ಕೆಲವೊಂದು, ಫೇಲ್ ಆಗಿದ್ದನ್ನು ಮತ್ತೆ ಮುಂದಿನ ವರ್ಷ ಕಸಿ ಮಾಡಿಸಿದ್ದು ಹೀಗೆ.
ಗ್ರೇಟ್. ಬನ್ನಿ ನೋಡೋಣ ಸರ್. ಸೊ ಈ ಕಡೆ ಡ್ರಿಪ್ ಹಾಕ್ಬಿಟ್ಟಿದ್ದಾರೆ ನೀರಿಗೆ.
ಹೌದು ಸರ್. ಇದು ಸರ್ವ ಸಾಂಬಾರು ಪಲಾವ್ ಎಲೆ ಅಂತಾರೆ.
ಪಲಾವೆಲ್ಲ
ವಾಸನೆ ನೋಡಿ, ಅಲ್ವಾ?
ಹಾಂ,
ಈ ಮತ್ತು ನಮ್ಮ ಮನೇಲಿ ಪಲಾವ್ ಮಾಡಿದರೆ, ರೈಸ್ ಬಾತ್ ಮಾಡಿದ್ರೆ ನಮ್ಮ ಮಗಳು ಬರ್ತಾಳೆ, ಒಂದು ಎರಡೆಲೆ ತಗೊಂಡೋಗಿ ಹಾಕ್ಬಿಡ್ತಾಳೆ.
ನಿಮ್ಮ ಮಗು ಚಿಕ್ಕದು ಅವಾಗ ಕೇಳಿದ್ರು ಎಲ್ಲ ಗೊತ್ತದಕ್ಕೆ ನಿಮ್ಮ ಮಗುಗೆ ಎಲ್ಲ ಹೇಳ್ಬಿಡ್ತದೆ
ಅಲ್ಲೇ ಡ್ರಾ ಅಲ್ಲೇ ಬಂತು. ಅವಳು ಇದ್ರ ಜೊತೆ ಬೆಳೆದಿರಲ್ಲ, ಹಂಗಾಗಿ ತುಂಬ ಗೊತ್ತು ಅವಳಿಗೆ.
ಸರ್. ಇದು ಒಂದು ಎಜುಕೇಷನ್ನೇ.
ಹೌದಾ ಸರ್, ಲಕ್ಷ ಕೊಟ್ಟು ಅಲ್ಲೇ ಕಲಿಸ್ಬೇಕು ಅಂತಿದ್ಯಾ, CBSEಲೇ ಕಲಿಸ್ಬೇಕು ಅಂತ ಏನಿಲ್ವಲ್ಲ, ಕಲ್ಸೋಣ, ಅದೇನು ತಪ್ಪಲ್ಲ.
ಈಗ ನೀವು CBSE ಹೋಗಿಲ್ಲ,
ಇಲ್ಲೇ ಲೋಕಲ್ ಸ್ಕೂಲಲ್ಲೇ ಹೋಗ್ತಾ ಇದ್ದಾಳೆ. ಅವಳೀಗ 3ನೇ ತರಗತಿ, 3rd standard, English medium.
English medium. Great.
ಅವ್ರಿಗೆ ಮಕ್ಕಳಿಗೆಲ್ಲ 10-11 ವರ್ಷ ಆದಮೇಲೆ ಇದೆ ಸ್ಟ್ರೆಸ್ ಕೊಡೋದು. ಅಲ್ಲಿವರೆಗೂ ಸ್ವಚ್ಛಂದವಾಗಿ ಬೆಳೀಲಿ, ಸ್ವತಂತ್ರವಾಗಿ ಬೆಳೀಲಿ.
ಹ್ಞೂ ಹ್ಞೂ
ಆ ವಯಸ್ಸಿಗೆ ಹೊರೆ ಹೆಚ್ಚು ಆಗಬಾರ್ದಲ್ಲ ಮಕ್ಳಿಗೂ ಕೂಡ.
ಓಕೆ ಸರ್, ಯಾವುದೋ ಮುಳ್ಳುಗಿಡ ಬಂದ್ಬಿಟ್ಟಿದೆ.
ಹಾಂ, ಮುಳ್ಕಂಟೆ ಬರುತ್ತೆ. ಹೀಗೆ ಹಕ್ಕಿಗಳೆಲ್ಲ ಹಿಕ್ಕೆ ಹಾಕಿ, ನಾವು ಹಾಕಿರೋದು ಎಷ್ಟಿದೆಯೋ ಹಾಕದೇ ಇರೋದು ಅಷ್ಟೇ ಇದೆ.
ಹ್ಞೂ ಹಾಂ
ಹಕ್ಕಿಗಳ ಹಿಕ್ಕೆ ಮುಖಾಂತರ ಬಂದಿರೋದು ಎಷ್ಟೋ ಗಿಡಗಳಿದೆ ಇದರಲ್ಲಿ.
ಹ್ಞೂ ಹ್ಞೂ ಹಕ್ಕಿ ತಿನ್ನುತ್ತೆ, ಬೀಜ ಹಾಕುತ್ತೆ.
ಇಲ್ಲಿ ಹೌದು ಹೌದು ಹೌದು, ಸೀಡು ಕನ್ಸರ್ವ್ ಮಾಡೋರು ಎಷ್ಟೋ ಜನ ಬಂದು ಹೇಳಿದ್ದಾರೆ, ಇಲ್ಲ ವಿಶೇಷವಾಗಿದೆ.
ಹ್ಞೂ
ಆಮೇಲೆ ಔಷಧಿ ಗಿಡಮೂಲಿಕೆ ಹುಡುಕೋರು ಎಷ್ಟೋ ಜನ ಬರ್ತಾರೆ ಇಲ್ಲಿ, ಎಷ್ಟೋ ಔಷಧಿ ಗಿಡಮೂಲಿಕೆಗಳು ಸಿಗುತ್ತೆ, ಎಲ್ಲ ತೊಗೊಂಡು ಹೋಗ್ತಾರೆ.
ಓಕೆ, ಅದೇ ಹಣ ಕಿತ್ಕೊಂತವ್ರೆ
ಹಾಂ, ಇಲ್ಲ ತೊಗೊಳ್ಳಿ. ಏ ಅವ್ರದ್ದೇ ಸರ್ ತೋಟ,
ಅವ್ರದ್ದೇ. ಓಕೆ, ಹಂಗೋಗ ನಮ್ಮ ಒಳಗಡೆ.
ತಗೊಳ್ರಿ ಇದನ್ನು. ಹಣ್ಣು ತುಂಬ ಚೆನ್ನಾಗಿರುತ್ತೆ ಇದು.
ಹ್ಞೂ
ಶೇಂಗಾ ಇದ್ದಂಗೆ ಇರುತ್ತೆ, ಅವ್ರದ್ದು ಶೇಂಗಾ ಇದ್ದಂಗೆ.
ಹ್ಞೂ ಪೀನಟ್ ಬಟ್ರು.
ಪೀನಟ್ ಬಟರ್ ಇದು ಬರುತ್ತಲ್ಲ, ಇದ್ರ ಒಳಗಡೆ ಇದು ಸಿಪ್ಪೆ ಇದೆ ಮೇಲ್ಗಡೆ, ಇನ್ನು ಇದ್ರ ಒಳಗಡೆ ಹಣ್ಣಿರುತ್ತೆ,
ಹ್ಞೂ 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 ಇದು ತಿನ್ನಂಗಿಲ್ಲ ಈ ರೆಡ್ ಕಲರು.
ಅದು ತಿನ್ನೋದಲ್ಲ ಅದು. ಇದು ಬರುತ್ತೆ ನೋಡಿ, ಇದು ತಿಂದು ನೋಡಿ ನಿಮ್ಗೆ ಗೊತ್ತಾತ, ಶೇಂಗಾ ಇದ್ದಂಗೆ ಇದೆ.
ಹಾಂ ಹ್ಞೂ ಹ್ಞೂ ವಾವ್.
ಕಾಳು ಮೆಣಸಿದೆ, ತೋರಿಸಿ ಬನ್ನಿ.
ಬನ್ನಿ.
ಇದು ಟ್ರಯಲ್ಗೆ ಅಂತ ಮಾಡಿದ್ದು.
ಹ್ಞೂ
ಏನಪ್ಪ ಇದು ವಿಶೇಷ, ನೋಡ್ಬೇಕಿದೆ ಏನಂತ ನೀವು ಗೊತ್ತಿಲ್ಲ ಸರ್, ನೋಡ್ಬೇಕು.
ಏನು ಸರ್ ಅದು? ಇದು ಕಣಜದ ಗೂಡಿರ್ಬೇಕು,
ಕೆಂಪಿರ್ವೆ ಅಲ್ಲ.
ಕೆಂಪದ ಕಚ್ಚುತ್ತಲ್ಲ ಭಯಂಕರ. ನೋಡಿ, ಮಣ್ಣಲ್ಲಿ ನಿಂತ್ಕೊಂಡು ಕಟ್ಟಿರ್ಬೇಕು ಸರ್ ಅದು. ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದೆ ನೋಡಿ.
ಫೆವಿಕಾಲ್ ಯಾರು ತಂದು ಕೊಟ್ಟಿದೆ, ಯಾವ ಶಾಪಲ್ಲಿ ತಂದಿದ್ದಾರೆ ಕೇಳಿ ಅವರು.
ಹಾರ್ಡ್ವೇರ್ ಅಂಗಡಿ ನೂರ್ದ ಇದೆಯಲ್ಲ, ಅಲ್ಲೇ ತಂದಿರ್ಬೇಕು. ಹ್ಞೂ
ಸರ್ ಇದು ಕಾಳುಮೆಣಸು.
ಹಾಂ,
ಕೊಪ್ಪಳ ಭಾಗದಲ್ಲಿ ಕಾಳುಮೆಣಸು ಬರುತ್ತಾ,
ಅದು ಮಲ್ನಾಡು ಬೆಳೆ.
ಮಲೆನಾಡು ಬೆಳೆ ಬರುತ್ತಾ?
ಹ್ಞೂ
ನಂದು ಪ್ರಶ್ನೆ, ಇನ್ನೂ ಪ್ರಶ್ನೆನೇ ಅದು. ಪ್ರಾಯೋಗಿಕವಾಗಿ ಒಂದು 50 ಗಿಡ ತಗೊಂಬಂದಿದೆ, ಒಂದು 20 ಗಿಡ ಉಳಿದಿದೆ. ಅದು ಇಂಥ ವಾತಾವರಣದಲ್ಲಿ ಹೋದ ವರ್ಷ ಬೇಸಿಗೆ ಇದ್ದು ಕೂಡ ಒಂಚೂರು ನೀರು ಬಕೆಟಲ್ಲಿ ಹಾಕಿ ಉಳಿಸ್ಕೊಂಡಿದ್ದೀವಿ. ಮತ್ತು ಇನ್ನೂ ಒಂದು 200 ಸಸಿ ತರಬೇಕು ಅಂತಿದೆ. ಈ ಒಂದು ಪ್ಯಾಚಲ್ಲಿ
ಹ್ಞೂ
ಕಾಳುಮೆಣಸು ಬರುತ್ತೆ ಅನ್ನೋ ಒಂದು ರಿಸರ್ಚ್ ಮಾಡೋದಿದೆ ನಾನು. ಕಾಫಿ ಬಂದ್ಬಿಡ್ತು ನೋಡಿದ್ವಿ, ಅಲ್ದು ಶುಂಠಿ ನೋಡಿ, ಅದು ಇದು ಶುಂಠಿ, ಎಲೆ ಇಲ್ಲ, ನಮ್ಮ ಟಗರುಗಳು ಮೇಯ್ದಿದ್ದಾವೆ.
ಇದು ಶುಂಠಿ ಗಿಡ. ಹಾಂ
ಇದು ಶುಂಠಿ, ಜವಾರಿ ಶುಂಠಿ. ಇದು
ಹಾಂ, ಟಗರು ಎಷ್ಟವೆ?
ಹತ್ತಿದ್ದಾವೆ.
10 ಟಗರು ಅವಕ್ಕಿದೆ ತೋಟ.
ಹಾಂ, ಅವ್ರದ್ದೇ ಸಾಮ್ರಾಜ್ಯ.
ಓಕೆ, ಈ ಕಡೆ ಅವಕ್ಕೂ ಆಯಿತು ಆಗುತ್ತೆ.
ಹಾಂ,
ಓಕೆ, ಬಟ್ ಪೇಪರ್ ಬರುತ್ತಾ? ಪ್ರೂವ್ ಆಯಿತಾ?
ಇಲ್ಲ, ಇನ್ನೂ ಪ್ರೂವ್ ಆಗಿಲ್ಲ.
ಹ್ಞೂ
ನಂದು ಬಂದಮೇಲೆ ಹೇಳ್ಬೋದು ನಾನು.
ಹ್ಞೂ ಹ್ಞೂ ಓಕೆ,
ಬರುತ್ತೆ ಅಂತಾರೆ, ಅನಿಸಿಕೆ ಮಾತ್ರ. ಇನ್ನು ನಂದು ಬಂದಮೇಲೆ ಹೇಳ್ತೀನಿ ಬರುತ್ತಾ ಅಂತ. ಅದಕ್ಕೆ ಬಹುಶಃ ಫೆಬ್ರವರಿ ಸಮಯದಲ್ಲಿ ಒಂಚೂರು ಮಂಜು ಬೇಕು, ಅಂದರೆ ವಾಟರ್ ಸ್ಪ್ರಿಂಕ್ಲರ್ ಬೇಕು, ಸ್ಪ್ರೇ ಬೇಕಂತ ಕಾಣುತ್ತೆ. ಒಂಚೂರು ಮಳೆ ಬೇಕು ಅಂತ ಕಾಣುತ್ತೆ ಅದಕ್ಕೆ, ಪರಾಗಸ್ಪರ್ಶಕ್ಕೆ. ಸೊ ಅದಕ್ಕೆ ಈ ನಾ ಟ್ರಯಲ್ ಮಾಡಿದೆ ಅಂದರೆ ಗೊತ್ತಾಗುತ್ತೆ. ಆ ಟೈಮಲ್ಲಿ ಆ ಹೂಗಳು ಬಂದಾಗ ಒಂಚೂರು ನೀರು ಸ್ಪ್ರೇ ಮಾಡಿದರೆ ಏನಾದ್ರು ಕೆಲಸ ಆಗುತ್ತೆ ನೋಡೋಣ. ಬಂತು ಅಂದರೆ ಬರುತ್ತೆ ಅಂತ. ಸೊ ಅದಕ್ಕೆ ನಾವು ಮ್ಯಾನ್ಯಲಾಗಿ ಒಂಚೂರು ಮೇಂಟೈನ್ ಮಾಡಬೇಕಾಗುತ್ತೆ ಆ ಟೈಮಲ್ಲಿ.
ಹ್ಞೂ ಹ್ಞೂ
ಇದು ಅನಿಸಿಕೆ, ಇನ್ನು ಅಭಿಪ್ರಾಯ ಬಂದಿದೆ ಈ ಥರ.
ಇದು ಪ್ರೂವ್ ಆಗಿಲ್ಲ, ಆದರೆ ಸಕ್ಸಸ್ಸೇ.
ಕಾಫಿ ಬಂದಿದೆ ನಮ್ಮಲ್ಲಿ, Cocoa ಹೂ ಬಂದಿದ್ದಾವೆ ಆಗಲೇ.
Super sir. ಹ್ಞೂ ಹ್ಞೂ ಅವೆಲ್ಲ ಕೊಡಗು ಮಲೆನಾಡು ಬೆಳೆಗಳವೆಲ್ಲ.
ಹಾಂ
ಸೊ ಅವಾಗೇನಾದ್ರು ಬೈ ಚಾನ್ಸ್ ನಿಮ್ಮ ಮೆಣಸು ಬಂದರೆ ಇವೇ ಸಪೋರ್ಟ್ ಅವಕ್ಕೆ.
ಹ್ಞೂ ಹ್ಞೂ ನಾವು ಯಾರನ್ನಾರು ಕಿಡ್ನಾಪ್ ಮಾಡಿಕೊಂಡು ಕಾರಲ್ಲಿ ಹಾಕೊಂಬಂದು ಇಲ್ಲಿ ಬಂದು ಬಟ್ಟೆ ಬಿಚ್ಚಿದ್ರೆ, ಕಣ್ಣು ಬಟ್ಟೆ ಬಿಚ್ಚಿದ್ರೆ ಎಲ್ಲಿದ್ದಾರೆ ಅನ್ಕೋತಾರೆ ನೋಡಿ
ಕೊಡಗಿನಲ್ಲಿದ್ದಾರೆ.
ಅಲ್ವಾ?
ಹೌದು,
ಮತ್ತು ಆ ಬೆಳೆಗಳೆಲ್ಲ ಟ್ರೈ ಮಾಡ್ತೀನಿ ನಾನಿಲ್ಲಿ.
ಕಿಡ್ನ್ಯಾಪ್ ಮಾಡ್ಕೊಂಡು ಕಣ್ಣಾಗ ಬಟ್ಟೆ ಬಿಚ್ಬಿಟ್ಟು ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಚಿಟ್ಟೆ ಹಾರ್ತಾ ಇದ್ದೀನಿ ತೋಟದಲ್ಲಿ, ಖುಷಿ ಅದಕ್ಕೆ.
ಹಾಂ ಹಾಂ,
ಹ್ಞೂ ಬನ್ನಿ ವೀಳ್ಯದಲ್ಲಿ ನೋಡೋಣ.
ಇದು ನನ್ನ ಮಗನ ಟೈಮಿಗೆ ಇದರಲ್ಲಿ ಫರ್ನಿಚರ್ ಮಾಡೋದಿದೆ. ಜವಾರಿ ಗಿಡ ಇದು, ಕಸಿ ಮಾಡಿಲ್ಲ ಇದಕ್ಕೆ, ಮಾವಿನ ಗಿಡ.
ಏನು? ಹಾಂ,
ಇದರಲ್ಲಿ ಫರ್ನಿಚರ್ ಮಾಡಿದರೆ ಯಾವ ಹುಳುಗಳು ಹತ್ತಲ್ವಂತೆ
ಓ, ಮಾವಿನ ಗಿಡದಲ್ಲೂ ಟಿಂಬರ್ ಆಗುತ್ತೆ ಅದು.
ಮಾಡ್ತಾರಂತೆ. ಇವತ್ತಿನ ಮಾವಿನ ತೋಟದಲ್ಲಿ ಹೋಗಿ ನೀವು ಕೇಳಿದ್ರೆ ಆಗಲ್ಲ, ಯಾಕಂದ್ರೆ ಎಲ್ಲ ಕಸಿ ಗಿಡಗಳು, ಎಲ್ಲ ಕುಬ್ಜ, ಎಲ್ಲ ಹೈಬ್ರಿಡ್ ವೆರೈಟಿಗಳು ಆಗಲ್ಲ. ಬಟ್ ಇದು ಜವಾರಿ ಗಿಡ ನೋಡಿ.
ನೋಡಿ, ಆಲ್ರೆಡಿ ಎಷ್ಟು ಉದ್ದ ಬೆಳೆದಿದೆ.
ಇದರಲ್ಲೇ ನಾನು ಕಸಿ ಮಾಡಿರೋದು ತೋರಿಸ್ತೀನಿ. ಅದು ಎಷ್ಟು ಸಣ್ಣದಾಗಿದೆ, ಜವಾರಿ ಎಷ್ಟು ದೊಡ್ಡದಾಗಿದೆ ನೋಡಿ.
ಹ್ಞೂ ಹ್ಞೂ ಎಸ್, ಹೌದು.
ಈಗ ಸಿಲ್ವರ್ ಓಕ್ ಲೆಕ್ಕದಲ್ಲಿ ಇದೆ ಇದೀಗ.
ಸೊ ದಪ್ಪ,
ಅಲ್ಲೊಂದು ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ, ಸಿಲ್ವರ್ ಓಕ್ ಇದ್ದಂಗೆ ಇದೆ ಇದು ಕೂಡ. ಇಷ್ಟು ದಪ್ಪ ಇದೆ ಮಾವಿನ ಗಿಡ. ಆಮೇಲೆ ಆ್ಯಕ್ಚುಲಿ ಏನು ಮಾಡ್ತೀವಿ ತೋಟಗಾರಿಕೆಯಲ್ಲಿ ಮಾಡುವಾಗ, ಹಣ್ಣು ಹರಿಯೋದಕ್ಕೆ ಎಷ್ಟು ಅಂತರ ಬೇಕು ಅಷ್ಟು ಅಂತರಕ್ಕೆ ನಾವು ಅದನ್ನು ಮೇಂಟೈನ್ ಮಾಡೋದಕ್ಕೆ ಶುರು ಮಾಡ್ತೀವಿ. ಅಂದರೆ ಅಗಲ ಹೋಗೋದಕ್ಕೆ ನೋಡ್ತೀವಿ, ಮಾಡಲೇಬೇಕು ಅದು ಹಣ್ಣು ಹರಿಯೋದಕ್ಕೆ ಅನುಕೂಲ ಆಗಲಿ.
ಹೌದು, ಅಂದರೆ ಕೈ ಇಟ್ಕೋ ಜಾಗಕ್ಕೆ ಅದನ್ನು ಟ್ರಿಮ್ ಮಾಡಿ ಬಿಟ್ಕೊತಾರೆ.
ಹೌದು, ನಮ್ಮಲ್ಲಿ ಏನು ಮಾಡಿದ್ವಿ, ಇದು ಸ್ಪೆಸಿಫಿಕ್ಕಾಗಿ ಒಂದು 6 ಗಿಡಗಳಿದೆ ಟಿಂಬರ್ಗೆ ಅಂತಲೇ ಮಾಡಿರುತ್ತದೆ.
ಹ್ಞೂ
ಅಂದರೆ ದಪ್ಪ ಆಗಲಿ ಎತ್ತರ ಆಗಲಿ ಅಂತಲೇ ಮಾಡಿರ್ತದೆ. ಅದರಲ್ಲಿ ಇದು ಒಂದು, ಅದು ಒಂದು, ಇದು ಒಂದು, ಓಕೆ, ಅಲ್ಲೊಂದಿದೆ, ಆ ಕಡೆಗೆ ಒಂದು 3 ಗಿಡಗಳಿದೆ, ಹೀಗೆ ಒಂದು 6 ಗಿಡಗಳಿದೆ.
ಓಕೆ
ಇದು ಟಿಂಬರ್ಗೆ ಅಂತಲೇ ಇನ್ನೂ ಒಂದು 20 ವರ್ಷಕ್ಕೆ ಫರ್ನಿಚರ್ ಆಗಲಿ, ಫರ್ನಿಚರ್ ಮಾಡಬೇಕು ಅಂತಲೇ ಮಾಡಿರ್ತದೆ.
ಸರ್, ಈಗ ಸಿಲ್ವರ್ ಓಕ್ ಬೆಳೆದಿದ್ದೀರಲ್ಲ, ಅದಕ್ಕೇನು ಬೆಲೆ ಇಲ್ಲ, ಉಪಯೋಗ ಇಲ್ಲ ಅಂತ ಸುಮ್ಮನೆ ಸಪೋರ್ಟಿಗೆ ಬೆಳಿತೀವಿ ಅಂತ ಕೊಡಗ್ನವರೆಲ್ಲ ಹೇಳ್ತಾರಲ್ಲ. ಕೊಡಗಲ್ಲೂ ಸಿಲ್ವರ್ ಓಕ್ ಬೆಳಿತಾರೆ ಕಾಫಿ ಮಧ್ಯ, ಯಾಕೆ ಕಾಫಿಗೆ ನೆರಳಬೇಕು ಅಂತ, ಅದನ್ನೇ ನಮ್ಗೆ ಉಪಯೋಗ ಇಲ್ಲ ಅಂತಾರಲ್ಲ ಸರ್. ನೀವು ಸಿಲ್ವರ್ ಓಕೆ ಮೇಯ್ನಾಗಿ ಹಾಕಿದ್ದೀರಿ, ಹೆಂಗೆ?
ಹಾಂ, ಸಿಲ್ವರ್ಗೆ ಹಾಕಿದ್ದೀನಿ. ಯಾಕೆ ಹಾಕಿದ್ದೀನಿ ಹೇಳಿ?
ಅದೇ ಒಂಥರ ನೆರಳು ಥರ ಇರಲಿ.
ಒಂದು ನೆರಳಿಗೆ ಹಾಕಿದ್ದೀನಿ, ಅದರಲ್ಲಿ ಲಾಭ ತೆಗಿಬೇಕು ಅಂತ ಹಾಕಿದ್ವಲ್ಲ, ಲಾಭ ಏನೇ ಬಂದರೂ ಬೋನಸ್ ನನಗೆ.
ಹ್ಞೂ
ಸರ್, ಇವತ್ತು ಯಾವುದೇ ಬೆಳೆ ಹಾಕಬೇಕು ಅಂದರೆ ಈ ಗಿಡ ಇಷ್ಟು ವರ್ಷ ಬೆಳೆದ್ರೆ ಇಷ್ಟು ಆದಾಯ ಬರುತ್ತೆ ಅಂತ ಲೆಕ್ಕ ಮಾಡಿ ಹಾಕ್ತೀವಿ.
ಹ್ಞೂ
ಅದು ಬರದೇ ಹೋದರೆ ನಮಗೆ ನಿರಾಶೆ ಆಗುತ್ತೆ.
ಹ್ಞೂ ಡಿಸಪಾಯಿಂಟ್ ಆಗುತ್ತೆ.
ಆ ಲೆಕ್ಕನೇ ಹಾಕಿಲ್ವಲ್ಲ.
ಸೊ ಈಗ ಬಂದಿದ್ದೆಲ್ಲ ಬೋನಸ್
ಸಿಲ್ಲೂರಕ್ಕೆ ಬರಲಿ, ಸಿಲ್ಲೂರಕ್ಕಾಗಲಿ, ಯಾಕೆಂದರೆ ನಮಗೆ ಅರೆ ನೆರಳಾಗಲಿ, ಆ ನೆರಳಲ್ಲಿ ನಿಂಬು ಮಾವು ಏನು ಬೆಳೆಗಳು ಬರುತ್ತೆ ಅದನ್ನೆಲ್ಲ ಬೆಳೆಯೋಣ. ಈ ಕಾಳುಮೆಣಸು, ಕಾಫಿ.
ತೋಟಗಾರಿಕಾ ಬೆಳೆ.
ಸೊ ಕಾಫಿ ಬಂತು ಅಂದರೆ ಇದ್ರಲ್ಲಿ ಕಾಫಿ ಬರುತ್ತೆ, ನನಗೆ ಭರವಸೆ ಬಂದಿದೆ. ಈ ವರ್ಷ ಕಾಯಿ ಕಚ್ಚಿ ತೋರಿಸ್ತೀನಿ, ಒಂದು ಎರಡು ಗಿಡದಲ್ಲಿ ಇನ್ನೂ ಕಾಯಿಗಳು ಹಂಗೆ ಇದ್ದಾವೆ. ಅದು ಟ್ರಯಲಲ್ಲಿ ಬಂದ್ಬಿಡುತ್ತಲ್ಲ. ಈಗಿನ ನಾನು ಕಮರ್ಷಿಯಲ್ಲಾಗೂ ಕಾಫಿ ಮಾಡ್ತೀನಿ ನಾನು. ಇದೇ ಸಿಲ್ವರ್ ಓಕಲ್ಲೇ ಯಾವ ನೆರಳಲ್ಲಿ ಮಾಡ್ತಾಯಿದ್ದೀನಿ ಹೇಳಿ, ಯಾರು ಆಶೀರ್ವಾದ ನೆರಳಲ್ಲಿ, ಸಿಲ್ವರ್ ಓಕ್ ನೆರಳಲ್ಲೇ ಮಾಡ್ತಾಯಿದ್ದೀನಲ್ವ. ಮತ್ತು ಸಿಲ್ವರ್ ಓಕ್ ನಾವು ಯಾಕೆ ಬೈಕೋಬೇಕು, ಆದಾಯ ಇಲ್ಲ ಅಂತ ಯಾಕೆ ಹೇಳಬೇಕು? ಅದೇ ನೆರಳಲ್ಲಲ್ವ ಬದುಕ್ತಾ ಇರೋದು ಕಾಫಿ ಗಿಡಗಳು, ಅದೇ ನೆರಳಲ್ಲೇ ಕಾಫಿ ಇಳುವರಿ ತೆಗಿತಾ ಇರೋದಲ್ವ. ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲೆಲ್ಲ ಕಾಫಿ ಹೋಗ್ತಾ ಇದೆ. ಯಾರ ನೆರಳಲ್ಲಿ, ಯಾರ ನೆರಳಲ್ಲಿ ಸರ್ ಹೋಗ್ತಾ ಇರೋದು?
ಕರೆಕ್ಟ್, silver.
ಮತ್ತೆ ಬೈಬೇಕಾ? ಸಿಲ್ವರ್ ಓಕಲ್ಲಿ ಆದಾಯ ಇಲ್ಲ ಅಂತ ನಾವು ಯಾಕೆ ಹೇಳ್ಬೇಕು? ಇದೆಯಲ್ಲ ಸರ್, ನೇರವಾಗಿಲ್ಲದೆ ಹೋದ್ರೂ ಪರೋಕ್ಷವಾಗಿದೆ, ಪ್ರತ್ಯಕ್ಷವಾಗಿಲ್ಲ ಪರೋಕ್ಷವಾಗಿ ಇದೆಯಲ್ಲ.
Correct correct correct. ಒಂಥರ ಮನೆ ಹಿರಿಯರನ್ನ ಬೈದಂಗೆ, ನಿಂಗೆ ನೀನು ದುಡಿತೆ
ಮತ್ತೆ ವಯಸ್ಸಾಗಿದೆ, ಏನು ಮಾಡೋಕ್ಕಾಗಲ್ಲ ಅಂತ ಭಯಕ್ಕಾಗತ್ತೆ ಸರ್ ಅವ್ರಿಗೆ ಅಲ್ವಾ ಸರ್?
ಒಂದು ಕಾಲದಲ್ಲಿ ಸಾಕಿರ್ತಾರೆ ಅವರು, ಒಂಥರ ಸಾಕದಂಗೆ ಅದು. ಕರೆಕ್ಟ್.
ಕಾಳು ಮೆಣಸು, ಕಾಳು ಮೆಣಸು ಈಗ ಅದೇ ಟ್ರಯಲ್ಗೆ ಆಯ್ಕೆ ಮಾಡ್ಕೊಳ್ಳೋದು ಈ ವರ್ಷ.
ಹ್ಞೂ. ಏನೋ ಬಿದ್ದುಬಿಟ್ಟು ಸರ್ ನನ್ನ ತಲೆ ಮೇಲೆ. ಏನು ಸರ್ ಅದು? ಏನು ಸರ್ ಇದು ಬಕೆಟಲ್ಲಿ?
ಇದು ಬಿಡಿ, ಫೆರ್ಮೋನ್ ಇದು. ಓ, ಮಳೆಗಾಲದ ನೀರಿದೆಯಲ್ಲ, ನೀರು ಮಳೆ ನೀರು ಸರ್ ಅದು.
ಹಾಂ, ಅಲ್ಲೇ ಕಟ್ಟಿದ್ದೀರಾ ಡಬ್ಬನ?
ಸರ್ ಇದು ಫೆರ್ಮೋನ್ ಟ್ರ್ಯಾಪ್ ಹಾಕಿರ್ತೀವಲ್ಲ ಇಳುವರಿ, ಅದೇ ಮಳೆ ನೀರು ಬಿಡಿ. ಈಗ ನೀವು ತೊಗೊಂಡಿರೋದು ಏನಲ್ಲ, ಅದ್ರೇನು ಕಡ್ಡಿ ಕಸ ಬಿದ್ದಿರುತ್ತೆ ಅಷ್ಟೇ.
ಓಕೆ ಓಕೆ, ಅಲ್ಲ ನಂಗೇನು ತೊಂದರೆ ಇಲ್ಲ. ಅದು ಕಟ್ಟಿರೋದು ಯಾಕೆ ಅಂತ ಆಶ್ಚರ್ಯ ನನಗೆ.
ಇದರಲ್ಲಿ ಇದು ಆಕರ್ಷಕ ಬಲೆಗಳಿರುತ್ತೆ ಇದರಲ್ಲಿ, ಅಂದರೆ ಫೆರ್ಮೋನ್ ಇರುತ್ತೆ ಅದರಲ್ಲಿ. ಊಜಿ ಹುಳ ಅಂತ ಹೇಳ್ತೀವಿ, ಅಂದರೆ ಏನೋ ಕಾಯಿ ಕೊರಕ ಅಂತಾರೆ. ಅಂದರೆ ಮಾವು ಕಾಯಿ ಇದ್ದಾಗ ತೂತು ಮಾಡಿ ಹೋಗ್ಬಿಡುತ್ತೆ, ಹಣ್ಣಾದಾಗ ಅದು ಕೊಳೆತು ಬಿಡುತ್ತೆ, ಹಣ್ಣು ಡ್ಯಾಮೇಜ್ ಆಗುತ್ತೆ.
ಹಣ್ಣು ಕಾಯಿ. ಹ್ಞೂ.
ಸೊ ಆ ಹುಳುಗಳು ಇಲ್ಲಿ ಬಂದು ಇದು ಅಟ್ರಾಕ್ಟ್ ಆಗಲಿ ಅಂತ ಮಾಡಿರ್ತೀವಿ ಅದನ್ನು.
ಸೊ ಒಳಗಡೆ ಸೇರ್ಕೊಂಡ್ಬಿಡ್ತವೆ.
ಒಳಗಡೆ ಹೋದ್ರೆ ಬರಲ್ಲ ಅದು,
ಸೊ ಇದನ್ನು ಉಳ್ಸೋಕ್ಕೆ. ಸೂಪರ್, Great sir.
ಹಣ್ಣುಗಳು ಉಳಿಸೋದಕ್ಕೆ.
ಇದು ಹೋಗಿದೆ.
ಪೆಪ್ಪರ್ ನೋಡಿ ಎಷ್ಟು ಚೆನ್ನಾಗಿ ಹೋಗಿದೆ.
ಎಷ್ಟು ದಿನಕ್ಕೆ ಬರುತ್ತೆ ಪೆಪ್ಪರು? ಹಾಕಿದ ತಕ್ಷಣ ಬರುತ್ತಾ? ಅದು ಬಳ್ಳಿ ತಾನೆ?
2.5 ವರ್ಷಕ್ಕೆ ಬರುತ್ತೆ ಮಲೆನಾಡಲ್ಲೆಲ್ಲ, ನಮ್ಮಲ್ಲಿ 3 ವರ್ಷ 4 ವರ್ಷಕ್ಕೆ ಬರಲಿ ಬಿಡಿ.
ಹ್ಞೂ ಹ್ಞೂ.
ಈಗ ನಾನು ಅದಕ್ಕೋಸ್ಕರ ಏನು ಮಾಡಿರೋದು, ಸಸಿ ತಂದು ಹಾಕಿ ನೀ ಡ್ರಿಪ್ ಬಿಟ್ಟಿರೋದು ಒಂದು ಬಿಟ್ಟರೆ
ಸೊ ಅದೇ ಟ್ರಿಪ್ ಇದಕ್ಕೂ ಆಗುತ್ತೆ, ಅದಕ್ಕೂ ಆಗುತ್ತೆ.
ಸಿಲ್ವರ್ ಓಕಿಗೂ ಆಗುತ್ತೆ, ಅಲ್ಲಿ ಪಕ್ಕದಲ್ಲಿ ನಿಂಬೆ ಇದೆ ಅದಕ್ಕೂ ಆಗುತ್ತೆ, ಕಾಳುಮೆಣಸಿಗೂ ಆಗುತ್ತೆ.
ಸೊ ಡೈಲಿ ನೀರು ಬಿಡಲ್ಲ ನೀವು?
ಯಾವಾಗ ನೀರು ಬಿಡಬೇಕು ತಾನು, ಯಾವಾಗ ಹೂ ಕಚ್ಚಿರುತ್ತಲ್ಲ ಆ ಟೈಮಲ್ಲಿ ಒಂಚೂರು ಮತ್ತೆ ಗ್ಯಾಪ್ ಮಾಡಿ ಕಾಯಿ ಕಚ್ಚೋದಕ್ಕೆ ಶುರು ಆಗುತ್ತೆ ನೋಡಿ. ಕಾಯಿಗಳು ಬಲಿತಾವಲ್ಲ ಆವಾಗ ನೀರು ಕೊಡಲೇಬೇಕು. ಗಿಡಗಳು ಪೋಷಣೆ ಮಾಡೋದಕ್ಕೆ, ಹೊಸ ಗಿಡಗಳು ಹಾಕಿರ್ತೀವಲ್ಲ ಅದು ಗಿಡ ಬೆಳೆದು ದೊಡ್ಡದಾಗೋದಕ್ಕೆ ನೀರು ಕೊಡಬೇಕಷ್ಟೆ.
ಸೊ ಡೈಲಿ ಬಿಡೋ ಅವಶ್ಯಕತೆ, ಅದು ವಾರಕ್ಕೆ ಒಂದಿನ ಆ ಥರ ಏನು ರೊಟೀನ್?
ಹಾಂ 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 ಈ ಮಳೆಗಾಲದಲ್ಲಿ ಬೇಕಾಗಿಲ್ಲ ವಾರಕ್ಕೊಂದು, ಯಾಕಂದರೆ ವಾರಕ್ಕೊಂದು 15 ದಿನಕ್ಕೊಂದು ಸಮೃದ್ಧವಾಗಿ ಮಳೆ ಆಗುತ್ತಲ್ಲ, ಬೇಕಾಗಲ್ಲ. ಸೊ ಆಮೇಲೆ ಸೀಸನ್ನಲ್ಲಿ ಬೇಸಿಗೆಯಲ್ಲಿ ನೀರು ಕೊಡಬೇಕಾಗತ್ತೆ. ಮಳೆ ಚಳಿಗಾಲದಲ್ಲಿ ಫ್ರೀಕ್ವೆನ್ಸಿ ಶುರು ಮಾಡ್ಕೊಂಡು ಬರ್ತೀವಿ. ಬೇಸಿಗೆಯಲ್ಲಿ ಬರೋಷ್ಟೊತ್ತಿಗೆ 2 ದಿನಕ್ಕೊಮ್ಮೆ ಕಂಪಲ್ಸರಿ ನೀರು ಮಾಡ್ಕೊಂಡ್ಬಿಡ್ತೀವಿ. ಯಾಕಂದರೆ ಬೇಸಿಗೆ ಟೈಮಲ್ಲಿ ನಮ್ಗೆ ನಿಂಬು ಇರುತ್ತೆ.
ಹ್ಞೂ, ಸೀಸನ್ ಅದು ಅದು ಕರೆಕ್ಟಾಗಿ ಹಚ್ಕೋಬೇಕು.
ಹೌದು. ಸೊ ಆ ಟೈಮಲ್ಲಿ ನೀರು ಮೇಂಟೈನ್ ಮಾಡ್ತೀವಿ. ನೀರಿದ್ದರೆ. ಹೋದ ವರ್ಷ ನೀರೇ ಇರಲಿಲ್ಲ, ಬರೀ 3/4 ಇಂಚ್ ನೀರಲ್ಲಿ ಗಿಡಗಳಿಗೆ ಪ್ರತಿಯೊಂದು ಸಸಿಗಳಿಗೂ ನೀರು ಕೊಟ್ಟು ಉಳಿಸ್ಕೊಂಡಿರೋದು ಗಿಡ.
ಅಂದರೆ ಬೋರಲ್ಲಿ ನೀರು ಕಮ್ಮಿ ಆಗಿತ್ತು.
ಹ್ಞೂ,
ಅದಕ್ಕೆ ಡ್ರಿಪ್ಪು. ಈಗ ಸರ್, ಈ 3.5 ಎಕರೆಯಲ್ಲಿ ನೀವು ರೆಗ್ಯುಲರ್ ಫಾರ್ಮಿಂಗ್ ಲೈಕ್ ಬೇರೆ ಎಲ್ಲ ರೈತರು ಮಾಡ್ತಾರಲ್ಲ, ಅದೇ ಥರದೊಂದು ಕೃಷಿ ಮಾಡಿದರೆ ಎಷ್ಟು ಬರಬಹುದಿತ್ತು, ನೀವು ಎಷ್ಟು ಗಳಿಸಿದ್ರಿ, ನಿಮ್ಗೆ ಅದರ ಅಂದಾಜಿದೆಯಾ? ಯಾಕಂದರೆ ನೀವು ಒಬ್ಬ ಓದಿರೋದೇ ಕಂಪ್ನಿ ಸೆಕ್ರೆಟರಿಶಿಪ್ಪು, ಲೆಕ್ಕಾಚಾರ ಎಲ್ಲ ಕಲಿಸಿರ್ತಾರೆ ನೀವು. ಸೊ 3.5 ಎಕರೆಯಲ್ಲಿ ಇದೆಲ್ಲ ಮಾಡುವ ಬದಲು ಒಂದು ಟ್ರೆಡಿಷ್ನಲ್ ಫಾರ್ಮಿಂಗ್ ಮಾಡಿದರೆ ಈಗ ನೀವು ಮಾಡ್ತಿರೋದಕ್ಕೂ is it commercially are you better or not,
ಈಗ ಶಾರ್ಟ್ ಟರ್ಮ್ ನೋಡಿದ್ರೆ ನೋ, ಶಾರ್ಟ್ ಟರ್ಮ್ ನೋಡಿದ್ರೆ it is not a success. Long term ನೋಡಿದ್ರೆ it is a successful farming monetary wise also.
even monetary wise?
Sir, ಈಗ 1500 ಸಿಲ್ವರ್ ಓಕ್ ಇದೆ ಅಂತ ಹೇಳಿದೆ ನಾನು. 1500 ಬರೀ ಒಂದಕ್ಕೆ 1000 ಹಾಕಿದರೆ, 1000 ಅಂತ ಹಾಕಿದ್ರೆ 1.5 ಲಕ್ಷ ರೂಪಾಯಿ ಸಿಲ್ವರ್ ಓಕ್ ಇದೆ. ಬೆಲೆ ಇಲ್ಲ ಅಂದರು 1.5 ಲಕ್ಷ ರೂಪಾಯಿ ಸಿಲ್ವರ್ ಓಕ್ ಇದೆ 5 ವರ್ಷದಲ್ಲಿ. ಬರೀ ಸಿಲ್ವರ್ ಓಕ್ ಒಂದೇ ಬೆಳೆಸಿದ್ನಾ? 5 ವರ್ಷ ಬರೀ ಸಿಲ್ವರ್, 6 ವರ್ಷ 7 ವರ್ಷ ಬರೀ ಸಿಲ್ವರ್ ಓಕೆ ಬೆಳೆಸಿದ್ನಾ? ಇಲ್ವಲ್ಲ. ನಿಂಬು ಬೆಳೆದಿದೆ, ಅದ್ರದ್ದು ಆದಾಯ ತಿಂದ್ಬಿಟ್ಟಿದ್ದೀವಿ, ತಿಂತಾ ಇದ್ದೀವಿ, ರೆಗ್ಯುಲರಾಗಿ ಬರುತ್ತೆ, ಮನೆ ಖರ್ಚಿಗೆ ಆಗುತ್ತೆ, ಹೇಗಾದರೂ ಬರುತ್ತೆ.
25-30 ವರ್ಷ ಬಂದೇ ಬರುತ್ತೆ ಅದು.
ಅದ್ರ ಜೊತೆಗೆ ಮಾವು ಇದೆ, ಮನೆಗೆ ತಿನ್ನೋದಕ್ಕಾಗತ್ತೆ, ಸ್ನೇಹಿತರಿಗೆ ಹಂಚೋದಕ್ಕಾಗತ್ತೆ. ಇನ್ನೂ ಕಮರ್ಷಿಯಲಾಗಿ ಬಂದಿಲ್ಲ ಮಾವು, ಯಾಕಂದರೆ ನೆರಳಲ್ಲಿ ಬರೋಲ್ಲ. That is a learning also, that's a message for everybody through you. ನೆರಳಲ್ಲಿ ಮಾವು ಬರೋಲ್ಲ, ಅದು ನಿಜ. ನೆರಳಲ್ಲಿ ನಿಂಬು ಬರೋಲ್ಲ, ಅದು ಸುಳ್ಳು. ಯಾಕಂದ್ರೆ ನಮ್ಮಲ್ಲಿ ನಿಂಬು ಬರ್ತಾ ಇದೆ, ಮಾವು ಬಂದಿಲ್ಲ, ಒಪ್ಕೊಳ್ಳೋಣ. ಬಿಸಿಲಲ್ಲಿದೆ, ಅಲ್ಲಿ ಬರುತ್ತೆ, ಮನೆಗೋಸ್ಕರ ಕಾಯಿಗಳಾಗುತ್ತೆ. ನೀವು ಕಂಪೇರ್ ಮಾಡಿ ಮಾಡಿ ಅಂದರೆ ಒಳ್ಳೆ ಉದಾಹರಣೆ ಅದು ನಾನು ಕೊಡ್ತಾ ಹೋದೆ ಅಂದರೆ, ಈಗ ಒಂದು ಕೃಷಿ ಕುಟುಂಬಕ್ಕೂ ನನಗೂ ಕಂಪೇರ್ ಮಾಡ್ಕೊಳ್ಳೋಣ. ಒಂದು ಕೃಷಿ ಕುಟುಂಬ ಅಂದರೆ ಪಕ್ಕದಲ್ಲೇ, ಉದಾಹರಣೆ ಪಕ್ಕದ ರೈತರೇ ಇದ್ದಾರೆ, ಅದರಲ್ಲಿ 4 ಜನ ಗಂಡು ಮಕ್ಕಳಿದ್ದಾರೆ, ಮತ್ತು ಅವ್ರ ಮಡದಿಯರು ಮತ್ತು ಅವ್ರ ಮಕ್ಕಳು ಅಂತ ಲೆಕ್ಕ ಹಾಕಿದ್ರು ಒಂದು 12ರಿಂದ 15 ಜನ ಫ್ಯಾಮಿಲಿಲಿದ್ದಾರೆ, ಕುಟುಂಬದಲ್ಲಿದ್ದಾರೆ.
ಕುಟುಂಬ, ಕುಟುಂಬ.
ಅವ್ರ ತಂದೆ ತಾಯಿ ಅಜ್ಜ ಅಜ್ಜಿನೂ ಸೇರಿದ್ರು ಕೂಡ ಒಂದು 15 ಜನ ಫ್ಯಾಮಿಲಿಲಿದ್ದಾರೆ. ಸೊ ಅವರು ಸುಲಭವಾಗಿ ಒಂದು 6 ಎಕರೆ ಮೇಂಟೈನ್ ಮಾಡ್ತಾರೆ. ಓಕೆ, ಅವ್ರು ಎಷ್ಟು ಆದಾಯ ತೆಗಿತಾರೆ, ಏನು ಮಾಡ್ತೀವಿ ಅನ್ನೋದ್ರ ಮೇಲೆ ಹೋಗುತ್ತೆ. ಅವ್ರು ಜಾಣತನ ಬಳಸಿದ್ರೆ ಆದಾಯನ ಭಾಳ ಬೇಗನೂ ತೆಗಿಬೋದು. ಜಾಣತನ ಬಳಸಿದ್ರೆ ಟ್ರೆಡಿಷ್ನಲ್ ಆಗಿ ಟ್ರೆಡಿಷ್ನಲ್ ಕ್ರಾಪ್ಗೆ ಹೋದರೆ ಆದಾಯ ಸ್ವಲ್ಪ ಕಡಿಮೆ ಆಗ್ಬೋದು. ಉದಾಹರಣೆಗೆ ಅವ್ರು ಮೆಕ್ಕೆಜೋಳ ಶೇಂಗಾ ಬೆಳೀತಾರೆ, ಎಷ್ಟು ಆದಾಯ ತೆಗಿತಾರೆ? ನೀವು ಹೇಗೆ ಲೆಕ್ಕ ಹಾಕಿದ್ರು ಪ್ರತಿಯೊಬ್ಬರಿಗೂ 500 ರೂಪಾಯಿ ಕೂಲಿ ತೆಗಿಯೋಕೆ ಆಗ್ತಾ ಇಲ್ಲ ಅವ್ರ ಹತ್ರನೂ.
ಓ, ಅವ್ರ
500 ರೂಪಾಯಿ ಪ್ರತಿ ಒಂದು ಆಳಿಗೂ 500 ರೂಪಾಯಿ ಲೆಕ್ಕ ಹಾಕಿದ್ರು ಕೂಡ ಅವ್ರ ನಷ್ಟದಲ್ಲಿದ್ದಾರೆ ಇವತ್ತು. ಅವ್ರಿಗೆ ಕಾಣ್ತಾ ಇರ್ಬೋದು, ಮೆಕ್ಕೆಜೋಳ ಅಂಗಡಿಗೆ ಹೊಡೆದ್ವಿ 2.5 ಲಕ್ಷ ಬಂತು, ಎಷ್ಟು ಎಕರೆಯಲ್ಲಿ?
ಬಲ್ಕಲ್ಲಿ ಬಂತು
6 ಎಕರೆಯಲ್ಲಿ 40,000 ರೂಪಾಯಿನೂ ಆಗಲಿಲ್ಲ ಒಂದು ಎಕರೆಗೆ, ಒಂದು ಕ್ರಾಪು. 2 ಕ್ರಾಪ್ ಮಾಡಿದ್ರೆ 80,000 ರೂಪಾಯಿನೂ ಒಂದು ಎಕರೆಗೆ ಆಗಲಿಲ್ಲ. ಒಂದು ಎಕರೆಗೆ 6 ಎಕರೆ ಮೇಂಟೈನ್ ಮಾಡಿದ್ದಾರೆ, ಎಷ್ಟು ದಿನ ದುಡ್ದಿದ್ದಾರೆ, ಅದು ಲೇಬರ್ ಕೂಲಿ ಏನು ಎಲ್ಲ ಲೆಕ್ಕ ಹಾಕಿದರೆ 500 ರೂಪಾಯಿ ಕೂಲಿನೂ ರೈತರಿಗೆ ಹೋಗ್ತಾ ಇಲ್ಲ. ಅದರಲ್ಲೇ ರೈತಾಪಿ ಜೀವನ ಕಡಿಮೆ ಹಣದಲ್ಲಿ ಅಥವಾ ಕಡಿಮೆ ಇದರಲ್ಲಿ ಕಡಿಮೆ ನಿರೀಕ್ಷೆ ಅಥವಾ ಲೈಫ್ ಕಾಸ್ಟ್ ತುಂಬ ಕಡಿಮೆ ಇದೆ.
ನಿರೀಕ್ಷೆ.
ಸೊ ಹಾಗಾಗಿ ಅವ್ರು ಬಂದಿರೋದ್ರಲ್ಲಿ ಏನಿದೆ ಅದರಲ್ಲಿ 70% ಆದಾಯನೇ. ಯಾಕಂದ್ರೆ ಬರೀ 30% ಜೀವನ ನಡೆಸ್ತಾರೆ. ಯಾಕಂದ್ರೆ ಅಷ್ಟು ಕಡಿಮೆ cost of living is very low in village.
ಅವ್ರು ಅದೇ ಪೇಟೆಯಿಂದ ಬಂದು ಮಾಡಿ ಅನ್ನಿ ಅವ್ರು ಮಾಡಲ್ಲ, ಆಗಲ್ಲ. ಯಾಕೆಂದರೆ cost of living is more. ಅವ್ರಿಗೆ ಕಂಪೇರ್ ಮಾಡಿದ್ರು ಯಾವ ರೈತನ ಹತ್ರ ಆದರೂ ಹೋಗಿ ಕೇಳಿ 500 ರೂಪಾಯಿ ಕೂಲಿ, ಪ್ರತಿದಿನಕ್ಕೆ 500 ರೂಪಾಯಿ ಕೂಲಿ ಹಾಕೊಂಡು ಬರ್ತಾ ಇದೆಯಾ ಅಂತ ಕೇಳಿ, ಇಲ್ಲ, ಯಾರ ರೈತರ ಹತ್ರನೂ ಇಲ್ಲ.
ಪ್ರತಿದಿನ 500 ಅಂದರೆ ನಿಮ್ಮ ಲೆಕ್ಕ ಏನಾಯಿತು? ತಿಂಗಳಿಗೆ 15,000 ಆಯಿತು.
15,000 ಮನೇಲಿ ಎಷ್ಟು ಜನ ಕೆಲಸ ಮಾಡಿದ್ದಾರೆ
15 ಜನದಲ್ಲಿ ಒಂದು ಮಕ್ಕಳನ್ನೆಲ್ಲ ಬಿಟ್ಬಿಡೋಣ, 10 ಜನ ಇಟ್ಕೊಳ್ಳಿ,
ಬಿಡಿ, 10 ಜನ ಲೆಕ್ಕ ಇಡ್ರಿ, ಬೇಡ 5 ಜನ ಲೆಕ್ಕ ಇಡೀರಿ ನೀವು.
5 ಜನ, ಅಲ್ಲಿಗೆ ತಿಂಗಳಿಗೆ 75,000 ಉತ್ಪತ್ತಿ ಬರಬೇಕು.
ವರ್ಷಕ್ಕೆ
ಒಂದು 7 ಲಕ್ಷ, ಒಂದು 8-9 ಲಕ್ಷ ಬರ್ಬೇಕು.
ಅಷ್ಟು ಬಂದರೆ
ಅವರು ಆ ಶ್ರಮಕ್ಕೆ ಕೂಲಿ 500 ರೂಪಾಯಿ ದಿನ.
ತಕ್ಕ ಫಲ, ಕೂಲಿ ಮತ್ತು ಲಾಭ ಅಲ್ಲ.
ಹಾಂ,
ಮತ್ತು ಅಷ್ಟರಲ್ಲೇ ಜೀವನ ನಡೆಸ್ತಾ ಇದ್ದಾರೆ ಈಗ ಹಳ್ಳಿ ಜನ. ಅಷ್ಟರಲ್ಲೇ ತೃಪ್ತಿ ಇದ್ದಾರೆ, ಅಷ್ಟರಲ್ಲೇ ಆಸ್ತಿ ಮಾಡ್ಕೊಂಡಿದ್ದಾರೆ, ಅಷ್ಟರಲ್ಲೇ ಜಮೀನು ಖರೀದಿ ಮಾಡ್ತಾರೆ, ಅಷ್ಟರಲ್ಲೇ ಸೈಟ್ಗಳು ಖರೀದಿ ಮಾಡ್ತಾರೆ, ಅಷ್ಟರಲ್ಲೇ ಅದ್ದೂರಿಯಾಗಿ ಮದುವೆ ಮಾಡ್ತಾರೆ, ಎಲ್ಲ ನಡೆಯುತ್ತೆ. ಯಾಕಂದರೆ ಕಾಸ್ಟ್ ಆಫ್ ಲಿವಿಂಗ್ ಕಡಿಮೆ.
ಇಡೀ ಹಳ್ಳಿ ಎಕನಾಮಿಕ್ಸ್ ನಡೆಯುತ್ತೆ. ಸೊ ಆ ಕುಟುಂಬಕ್ಕೆ ಉದಾಹರಣೆಗೆ ಆ 4 ಗಂಡು ಮಕ್ಕಳ ಕುಟುಂಬಕ್ಕೆ ನೀವು ನಿಮ್ಮನ್ನು ಕಂಪೇರ್ ಮಾಡಿದರೆ, ಸೊ ನಿಮ್ಮದು ಎಷ್ಟು, 1 2 3 ಜನ, ನೀವು 3-4 ಜನ, ಸೊ 3.5 ಎಕರೆ.
ಹ್ಞೂ ಹ್ಞೂ
So your investment is less, ಶ್ರಮ is less, so ಬಂದಿದ್ದೆಲ್ಲವೂ ನಿಮಗೆ ಹೆಚ್ಚು ಲಾಭವೇ.
ಹ್ಞೂ ಲಾಭ. ಖರ್ಚು ಕಡಿಮೆ ಇದೆ ಅಂದಾಗ ಬಂದಿರೋದು ಅಷ್ಟು ಲಾಭನೇ ಅಲ್ವಾ?
ಸೊ ಉಳಿಸಿದೆಲ್ಲವೂ ಲಾಭವೇ.
ಹೌದು,
ಸೊ ಲಾಂಗ್ ಟರ್ಮಲ್ಲಿ ಕೂಡ ಇದು ವರ್ಕ್ ಆಗುತ್ತೆ, ಯಾಕಂದರೆ
ಖಂಡಿತ ವರ್ಕ್ ಆಗಲೇಬೇಕು ಸರ್. ಈಗ ನಾನು ಅವ್ರಿಗೆ ಕಂಪೇರ್ ಮಾಡ್ಕೊಳ್ಳೋದು ದಡ್ಡತನ. ಅವರೆಲ್ಲ ದುಡಿಯೋದಕ್ಕೆ ರೆಡಿ ಇದ್ದಾರೆ, ಶ್ರಮ ಪಡ್ತಾರೆ, ಕೈ ಕೆಸರು ಮಾಡ್ಕೋತಾರೆ. ಇಲ್ಲಿ ನಮ್ಮ ಮನೇಲಿ ಎಲ್ಲರೂ ದುಡಿಯೋದಕ್ಕಾಗಲ್ಲ, ನಮ್ಮದಾದ ಕಮಿಟ್ಮೆಂಟ್ಗಳಿದ್ದಾವೆ, ನಾವು ದುಡಿಯೋದಕ್ಕಾಗಲ್ಲ, ನಮ್ಮ ಕೈಲಿ ಎಷ್ಟಾಗುತ್ತೆ, ಏನು ಮಾಡೋದಕ್ಕತ್ತೆ ಅಷ್ಟೇ ಅಲ್ಲ. ಈಗ ಇದರಲ್ಲಿ ಇಂಟರ್ ಕ್ರಾಪ್ ಆಗಿ ನಾನು ಶುಂಠಿ, ಅರಿಶಿನ ರೆಗ್ಯುಲರಾಗಿ ಮಾಡ್ಕೊಂಡು ಬಂದೆ ಅಂದರೆ ಒಳ್ಳೆ, ಈಗ ನಾನು ಏನೇ ಹೇಳ್ತಾ ಇದ್ದೀನಿ ಅದರದ್ದು ಆದಾಯಕ್ಕಿಂತ ಅಟ್ಲೀಸ್ಟ್ ಒಂದು 300% ಹೆಚ್ಚು ಆದಾಯನ ತೆಗಿಬೋದು, 3 ಟೈಮ್ಸ್ ತೆಗಿಬೋದು.
ಮೋರ್ ದೆನ್ 3 ಟೈಮ್ಸ್ ಜಾಸ್ತಿ
ಅಷ್ಟು 3 ಟೈಮ್ಸ್ ಸ್ಟ್ರೆಸ್ಸು ತೊಗೋಬೇಕು, ಅಷ್ಟು ಲೇಬರ್ಗೂ ಇನ್ವೆಸ್ಟ್ ಮಾಡಬೇಕು, ಅಷ್ಟು ಮೇಂಟೈನು ಮಾಡಬೇಕು.
ಈ ನೆರಳಲ್ಲಿ ಬರುತ್ತೆ ಶುಂಠಿ.
ಬರುತ್ತೆ, ಬಂದಿದೆಯಲ್ಲ, ಇಲ್ಲೇ ಇದೆ ಶುಂಠಿ, ಬೇಕಾದಷ್ಟು ಗಡ್ಡಿ ತೆಗಿತೀನಿ ನಾನು. ಸುಮ್ಮನೆ ಜವಾರಿ ಮನೆಗೋಸ್ಕರ ಅಂತ ಮಾಡಿರೋದಿದೆ ಇದು, ಔಷಧಿಗೋಸ್ಕರ, ಸುಮ್ಮನೆ ಮನೆ ಬಳಕೆಗೆ ಇರಲಿ ಅಂತ ಮಾಡಿರೋದಿದೆ.
ಹಾಂ, ಈಗ ಒಳಗಿದೆ ಶುಂಠಿ.
ಒಳಗಡೆ ಶುಂಠಿ ಇದೆ ಈಗಿದು
ಓಹೋ, ಓಕೆ. ಶುಂಠಿ ಅಂಡ್ ಅರಿಶಿನ ಬರುತ್ತೆ ಇದರಲ್ಲಿ.
ಬರುತ್ತೆ. ಅಲ್ಲಿ ಅರ್ಶಿನ ಬಂದಿದೆ, 3 ವರ್ಷ ಬೆಳೆದೀನಿ, ಈ ವರ್ಷ ಮಾಡಲಿಲ್ಲ ಅಷ್ಟೇ.
ಸೊ ನೀವು ಹೇಳ್ದಂಗೆ ಈಗ ಉದಾಹರಣೆಗೆ ನೀವು ಮತ್ತೆ ಮೇಡಮು, ನಿಮ್ಮ ಮನೆ ತಾಯಿ ಎಲ್ಲ ಸೇರ್ಕೊಂಡು ಮತ್ತೆ ಇನ್ನೊಂದಷ್ಟು ಶ್ರಮ ಹಾಕ್ತೀನಿ ಅಂದರೆ, ಟೈಮ್ ಕೊಡ್ತೀನಿ ಅಂದರೆ ಇನ್ನೊಂದಷ್ಟು ಬೆಳಕ್ಕೆ ಅವಕಾಶ ಇದೆ.
ಹೌದು, ಆದರೆ ಯಾರಿಗೋಸ್ಕರ ಮಾಡಬೇಕು, ಯಾಕೆ ಮಾಡಬೇಕು, ಅಷ್ಟು ಆದಾಯ ಅದಕ್ಕೆ ಬೇಕು? ಈಗ ಇರೋದ್ರಲ್ಲೇ ಸುಖವಾಗಿದ್ದೀವಲ್ಲ.
ಬಟ್ ನಿಮ್ಗೆ ಸಂಬಳ ಬರುತ್ತೆ.
ನನ್ನ ಸಂಬಳ ಬರುತ್ತೆ ಸರ್, ನನ್ನ ಸಂಬಳದಲ್ಲಿ ಬೇರೆ ಕಮಿಟ್ಮೆಂಟ್ಗಳಿರುತ್ತೆ, ನಾನು ಅದನ್ನು ನಿಭಾಯಿಸ್ತೀನಿ. ಆದರೆ ನಾವು ಇಲ್ಲಿ ಜೀವನ ಮಾಡೋದಕ್ಕೆ, ನಮ್ಮನೆ ಜೀವನ ನಡೆಸೋದಕ್ಕೆ ಎಷ್ಟು ಬೇಕು ಖರ್ಚು? ವಾರಸಂತೆ ಎಷ್ಟು, ತಿಂಗಳ ಕಿರಾಣಿ ಎಷ್ಟು, ನಾವು 6 ಜನ ಇದೀವಿ ಮಕ್ಕಳನ್ನು ಸೇರಿ, ನಮ್ದು ಎಷ್ಟಿದೆ ಖರ್ಚು, ನಮ್ದು ಆದಾಯ ಎಷ್ಟು ಬರ್ತಾ ಇದೆ? ಅದೇ ಹಳ್ಳೀಲಿದ್ದೀವಿ, ಕೃಷಿ ಕುಟುಂಬಕ್ಕೆ ಕಂಪೇರ್ ಮಾಡಿದ್ರೆ ನಮ್ಮ ಬರ್ತಾ ಇರೋ ಆದಾಯದಲ್ಲಿ ಜೀವನ ಸಮಗ್ರ ತುಂಬ ಚೆನ್ನಾಗಿ ನಡೀತಾ ಇದೆ. ಇಲ್ಲೊಂದು 2-2.5 ಲಕ್ಷ ರೂಪಾಯಿ ಆದಾಯ ಇದೆ ವರ್ಷಕ್ಕೆ. ಆ ಕುರಿಗಳಿದೆ, ಟಗರು ಏನು ಹೇಳಿದ್ನಲ್ಲ ಅದು, ಈ ಕೃಷಿ, ಈ ಅರಿಶಿನ, ನಿಂಬು, ಮಾವು, ನುಗ್ಗೆ, ಕರಿಬೇವು,
ಈ ಮಾವು, ನಿಂಬೆ
ಇವೆಲ್ಲ 2.5ವರೆಗೂ ಬರುತ್ತೆ.
2.5 which is you are happy with that?
Without any investment sir, without any further investment. Initial ಇನ್ವೆಸ್ಟ್ಮೆಂಟಲ್ಲಿ ಏನು ಮಾಡಿದ್ವಿ ಅಷ್ಟರಲ್ಲಿ ಅಷ್ಟು ಬರ್ತಾ ಇದೆ.
ಅಷ್ಟೇ, ಫಿಕ್ಸ್ಡ್ ಎಕ್ಸ್ಪೆನ್ಸಸ್ಸು ಇಲ್ಲ, ರೆಕರಿಂಗ್ ಎಕ್ಸ್ಪೆನ್ಸಸ್ಸು ಇಲ್ಲ ನಿಮಗೆ.
ಲೇಬರ್ ತೊಗೊಂಡಿರ್ತೀವಿ, ಹಾರ್ವೆಸ್ಟ್ ಮಾಡೋ ಟೈಮಲ್ಲಿ, ಮೇಂಟೈನ್ ಮಾಡೋ ಟೈಮಲ್ಲಿ ಲೇಬರ್ ತೊಗೊಂಡಿರ್ತೀವಿ, ಲಿಮಿಟೆಡ್ ಲೇಬರು. ಯಾರೂ ಇಲ್ಲ ಅಂದರೂ ಕೂಡ ತೋಟ ನಡೀತೆ. ಇವತ್ತು ಆ್ಯಕ್ಚುಲಿ ಒಬ್ಬ ಲೇಬರ್ ಬಂದಿಲ್ಲ ಇವತ್ತು, ಕುರಿಗಳಿಗೆ ಹಸುಗಳಿಗೆ ಮೇಂಟೈನ್ ಮಾಡೋನು ಒಬ್ಬ ಬರ್ತಾ ಇದ್ದ, ಇವತ್ತು ಬಂದಿಲ್ಲ ಅವನು. ಆದರೂ ನಿಮ್ಮ ಜೊತೆ ನಾನು ಸ್ಟ್ರೆಸ್ ಫ್ರೀಯಾಗಿ ಆರಾಮಾಗಿ ನಿಲ್ಲೋದಕ್ಕಾಗ್ತಾಯಿದೆ. ಯಾಕೆ ಹೇಳಿ? ಅವ್ರ method is like that. Natural ಫಾರ್ಮಿಂಗಲ್ಲಿ ಸ್ಟ್ರೆಸ್ಸಲ್ಲಿ ಅದು ಮಾಡಲೇಬೇಕು ಅನ್ನೋದಿಲ್ಲ, ಸ್ಟ್ರೆಸ್ ಫ್ರೀ ಇದ್ದೀವಿ. ಇಷ್ಟೆಲ್ಲ ಶ್ರಮ ಹಾಕಿ ಈಗ 2.5 ಹೇಳ್ತಾ ಇದ್ದೀನಿ, 10 ಲಕ್ಷ ದುಡಿಬೋದು. ಎಷ್ಟು ಶ್ರಮ ಹಾಕ್ಬೇಕು ಅದಕ್ಕೆ, ಎಷ್ಟು ಲೇಬರ್ ಇನ್ವೆಸ್ಟ್ ಮಾಡಬೇಕು, ಎಷ್ಟು ಸ್ಟ್ರೆಸ್ ತೊಗೋಬೇಕು, ಎಷ್ಟು ಜನ ದುಡಿಬೇಕು, ಅದು ಯಾವುದು ಕಾಂಪ್ರಮೈಸ್ ಆಗ್ದಂಗೆ ಬರೋದ್ರಲ್ಲೇ ಆರಾಮಾಗಿದ್ದೀವಲ್ಲ. ಕಾಸ್ಟ್ ಆಫ್ ಲಿವಿಂಗ್ ಕಡಿಮೆ ಇದೆ ಹಳ್ಳೀಲಿ. ನಾನು ಹೇಳ್ತಾ ಇದ್ದೀನಲ್ಲ, ಇಷ್ಟೇ 500 ರೂಪಾಯಿ ಕೂಲಿ ಹಾಕ್ಕೊಂಡ್ರು ಕೂಡ ಅವ್ರು ಇನ್ನೂ ಆಸ್ತಿ ಮಾಡೋದಕ್ಕೆ ಆಗ್ತಾಯಿದೆ ಹಳ್ಳೀಲಿ ಜನ ಬದುಕೊಂಡು. ಮತ್ತೆ ಹೇಳ್ತೀನಲ್ಲ, ನಾವು ಸೂಟು ಬೂಟು ಹಾಕಿರಲ್ಲ ಮದುವೆಲಿ, ಹಳ್ಳಿ ಜನ ಹಾಕ್ಕೋತಾರೆ, ಮದುವೆಲಿ ಸೂಟು ಬೂಟು ಹಾಕ್ಕೊಂಡಿರ್ತಾರೆ. ಬಂಗಾರ ಅಂತೂ ಹೇಳೋದಕ್ಕೆ ಹೋಗ್ಬಿಡಿ, ಅಷ್ಟು ಚೆನ್ನಾಗಿ ಬಂಗಾರ ಮಾಡಿ ಹಾಕ್ಕೊಂಡಿರ್ತಾರೆ.
ಗ್ರೇಟ್.
ನಾವು ಬಡತನ ತೋರಿಸ್ಬಾರ್ದು ಸರ್, ಬಡತನ ಇಲ್ಲ, ಸಿರಿತನ ಇದೆ ಎಲ್ಲ ಕಡೆಗೂ. ರೈತ ಅಂದರೆ ಹರಿದಂಗಿ ಹಳೆ ಪಂಚಿನೇ ಹಾಕ್ಕೊಂಡಿರ್ಬೇಕಾಗಿಲ್ಲ.
ಆಕಾಶದ ಕಡೆ ಹಿಂಗೆ ನೋಡ್ತಾರ ಶಾಟು.
ಹಾಗೆ ದುರುಪಯೋಗ ಸಮಾಜದಲ್ಲಿ ರೈತರನ್ನ ದುರುಪಯೋಗ ಮಾಡ್ಕೊಳ್ಳೋದು ಹಿಂಗೆ ಆಗ್ತಾ ಇರೋದು. ಅವ್ನ ಯಾಕೆ ದುರುಪಯೋಗ ಮಾಡ್ಕೋಬೇಕು, ಅವ್ನ ಯಾಕೆ ಹಂಗೆ ಪ್ರೊಜೆಕ್ಟ್ ಮಾಡಬೇಕು?
Great sir. ಬನ್ನಿ ನಿಮ್ಮ ಮನೆ ಒಂಚೂರು ನೋಡೋಣ.
ಬನ್ನಿ ಮೇಡಮ್.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದ್ರೆ
Kalamadhyama YouTube ಚಾನೆಲ್ನ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. www.kalamadhyama.com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.